ಕೃಷಿ ಶೋಧನೆ ಸಾಧನೆ ಕಾರ್ಯಕ್ರಮ ಕೇಳ್ತಾ ಇರುವಂತಹ ನಮ್ಮೆಲ್ಲ ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರ. ಆಕಾಶವಾಣಿ ಮತ್ತು ಕೃಷಿ ವಿಶ್ವವಿದ್ಯಾಲಯದ ಸಹಯೋಗದೊಳಗೆ ನಡೀತಾ ಇರುವಂತಹ ಕೃಷಿ ಶೋಧನೆ ಸಾಧನೆ ತುಂಬಾ ಜನಪ್ರಿಯವಾಗಿರುವಂತಹದ್ದು ರೈತರ ಅಚ್ಚುಮೆಚ್ಚಿನ ಕಾರ್ಯಕ್ರಮ. ಇದು ನಮಗೆ ಬಹಳ ಹೆಮ್ಮೆಯ ವಿಷಯ. ಯಾಕಂದ್ರೆ ವಿಜ್ಞಾನಿಗಳ ಒಂದು ಸಹಕಾರ ಇತ್ತು ಅಂದ್ರೆ ಖಂಡಿತವಾಗಿಯೂ ಕೂಡ ಉತ್ತಮವಾಗಿ ನಾವು ಬೆಳೆ ಬೆಳೀಲಿಕ್ಕೆ ಅನುಕೂಲ ಆಗ್ತದೆ. ಉತ್ತಮವಾದ ಇಳುವರಿ ಬರಬೇಕು ಅಂತಂದ್ರೆ ಉತ್ತಮವಾದ ತಳಿ ಬೇಕಾಗ್ತದೆ, ಉತ್ತಮವಾದ ಒಂದು ನಿರ್ವಹಣೆ ಬೇಕಾಗ್ತದೆ. ಅದನ್ನು ಒಂದು ತಾಂತ್ರಿಕವಾಗಿ ನಾವು ಮಾಡ್ಲಿಕ್ಕೆ ಸಾಧ್ಯ ಆದ್ರೆ, ಆಧುನಿಕ ತಾಂತ್ರಿಕತೆಗಳನ್ನು ಉಪಯೋಗಿಸಿ ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಖಂಡಿತವಾಗಿ ನಮಗೆ ಮೋಸ ಇಲ್ಲ ಮತ್ತು ಉತ್ತಮವಾಗಿ ಇಳುವರಿಯನ್ನು ಪಡಿಬಹುದು. ಕಡಿಮೆ ಖರ್ಚು ಇಟ್ಟುಕೊಂಡು ಕೂಡ ನಾವು ಹೆಚ್ಚು ಬೆಳೆಯನ್ನು ಬೆಳಿಬಹುದು. ಆ ನಿಟ್ಟಿನೊಳಗೆ ಕೃಷಿ ತಂತ್ರಜ್ಞರ ಒಂದು ಸಲಹೆಯನ್ನು ತೆಗೆದುಕೊಳ್ಳೋದು ಬಹಳ ಅಗತ್ಯ ಅಂತ ಹೇಳಿ ಪ್ರತಿಪಾದನೆ ಮಾಡ್ತಾ ಇವತ್ತು ನಮ್ಮ ಜೊತೆಗೆ ಡಾಕ್ಟರ್ ಜಯಶ್ರೀ ಪತ್ತಾರ್ ಅವರಿದ್ದಾರೆ, ಪಶು ವಿಜ್ಞಾನಿಗಳು, ಕೃಷಿ ವಿಜ್ಞಾನ ಕೇಂದ್ರ ಧಾರವಾಡ. ಇವತ್ತು ನೋಡ್ರಿ, ಸಮಗ್ರ ಕೃಷಿ ಅನ್ನೋದು ಬಹಳ ಅವಶ್ಯಕತೆ ಅದ. ಯಾಕಂದ್ರೆ ಒಂದಿಲ್ಲ ಅಂದ್ರೆ ಇನ್ನೊಂದು ಬೇಕಾಗ್ತದೆ ನಮ್ಗೆ. ಆ ಪಶುಗಳಾಗ್ಲಿ, ಕುರಿಗಳ ಸಾಕಣೆ ಆಗ್ಲಿ, ಕೋಳಿಗಳ ಸಾಕಣೆ ಆಗ್ಲಿ, ಇವುಗಳೆಲ್ಲ ಮಾಡ್ತಾ ಇರೋದ್ರಿಂದ ಉಪಕಸಬು ತರ ಒಂದು ಯಾವಾಗ್ಲೂ ಕೂಡ ವರಮಾನ ಇರುವಂತ ಸಾಧ್ಯತೆ ಇರ್ತದೆ. ನಾವು ಯಾವಾಗ್ಲೂ ಕೈ ಚೆಲ್ಲಿ ಕೊಡುವಂತ ಸಂದರ್ಭ ಇರೋದಿಲ್ಲ. ಹಾಗಾಗಿ ಅದು ಬಹಳ ಅವಶ್ಯಕತೆ ಅದ. ಸಮಗ್ರ ಕೃಷಿಯತ್ತ ನಾವು ಮುಖ ಮಾಡಿದಾಗ ಇವತ್ತು ಇನ್ನೊಂದು ವಿಶೇಷವಾಗಿದ್ರೆ ನಮ್ಮ ರೈತ ಬಾಂಧವರು ಸಾವಯವ ಕೃಷಿಯನ್ನು ಬಿಟ್ಬಿಟ್ಟಿದ್ದಾರೆ. ಎತ್ತುಗಳ ಸಾಕಾಣಿಕೆ ಇಲ್ಲ, ಎಮ್ಮೆ ಸಾಕಾಣಿಕೆ ಇಲ್ಲ, ಆಕಳ ಸಾಕಾಣಿಕೆ ಇಲ್ಲ. ಇವತ್ತು ಅವ್ರಿಗೆ ಮಣ್ಣಿನ ಒಂದು ಫಲವತ್ತತೆ ಆಗ್ಬೇಕು ಸಹಜವಾಗಿ, ನೈಸರ್ಗಿಕವಾಗಿ ಅಂದ್ರೆ ಹೆಂಗ್ ಸಾಧ್ಯ? ಅದನ್ನ ಇವತ್ತು ನಾವು ಮನಗಾಣಬೇಕಾಗಿದೆ. ಪಶು ಸಾಕಣೆ ಮಾಡುವಲ್ಲಿ ನಾವು ಆಸಕ್ತಿ ತೆಗೆದುಕೊಳ್ಬೇಕು, ಕುರಿ ಕೋಳಿ ಸಾಕಣೆ ಮಾಡೋದರಲ್ಲಿ ಆಸಕ್ತಿ ತೆಗೆದುಕೊಳ್ಬೇಕು ಅಂತ ಹೇಳ್ತಾ ನಮ್ಮ ಜೊತೆಗೆ ಡಾಕ್ಟರ್ ಪತ್ತಾರ್ ಅವ್ರ ಜೊತೆಗೆ ನಮ್ಮ ಹೇಮಂತ್ ರಾಮಡ್ಗಿ ಅವರಿದ್ದಾರೆ. ನಾವು ಇಬ್ಬರು ಸೇರಿ ಅವ್ರ ಹತ್ರ ಮಾತಾಡ್ಸೋಣ. ಡಾಕ್ಟರ್ ಜಯಶ್ರೀ ಪತ್ತಾರ್ ಅವರೇ, ನಮ್ಮೆಲ್ಲ ಆತ್ಮೀಯ ಕೇಳೋ ಪರವಾಗಿ ಸ್ವಾಗತ, ಸುಸ್ವಾಗತ.
ಎಲ್ಲರಿಗೂ ನಮಸ್ಕಾರ.
ನಮ್ಮೆಲ್ಲ ಕೇಳುಗರಿಗೂ ನಮಸ್ಕಾರ.
ಹ್ಮ್ ನಮ್ಮ ರೈತರಿಗೆ ಆರಂಭಿಕವಾಗಿ ಒಂದೆರಡು ಮಾತುಗಳನ್ನು ಹೇಳಿ, ಅಂದ್ರೆ ಸಮಗ್ರ ಕೃಷಿ ಹೇಗೆ ಒಂದು ಬಹಳ ಲಾಭದಾಯಕವಾಗಿದೆ.
ಹ್ಮ್ ಕೃಷಿ ಯಾವತ್ತಲೂ ಲಾಭದಾಯಕನೇ, ಅದು ಸಮಗ್ರವಾಗಿದ್ದಾಗ ಅಂತ. ಕೃಷಿ ಜೊತೆಗೆ ಅದು ಮುಖ್ಯ ಬೆಳೆ ಯಾವುದು, ಉಪಬೆಳೆ ಯಾವುದು, ಮತ್ತು ಅದರ ಜೊತೆ ಉಪ ಕಸುಬುಗಳು ಯಾವುವು, ಇವುಗಳನ್ನು ಅಲ್ಲಿ ಸಿಗ್ತಕ್ಕಂಥ ಸಂಪನ್ಮೂಲಗಳನ್ನು ಆಯ್ಕೆ ಮಾಡಿಕೊಂಡು ಅಂತಂಥ ಕಸುಬುಗಳನ್ನು ಆಯ್ಕೆ ಮಾಡ್ಕೊಳ್ಳೋದ್ರಿಂದ ಲಾಭ ಹೆಚ್ಚಾಗುತ್ತೆ. ಯಾಕಂದ್ರೆ ಇರುವಂಥ ಸಂಪನ್ಮೂಲದಲ್ಲಿ ಲಾಭದಾಯಕವಾಗಿ ಕೃಷಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಕೈಯಲ್ಲಿ ಯಾವಾಗಲೂ ಕಾಸಾಡ್ತವೆ. ಈ ನಿಟ್ಟಿನೊಳಗೆ ನಾವು ಕೂರಿ ಸಾಕ್ರಿ, ಕೋಳಿ ಸಾಕಾಣಿಕೆ ಮಾಡ್ರಿ, ಆಡು ಸಾಕಾಣಿಕೆ ಮಾಡ್ರಿ, ಪಶು ಸಂಗೋಪನೆ ಮಾಡ್ರಿ, ಹೈನುಗಾರಿಕೆ ಮಾಡ್ರಿ, ಇಂಥವೆಲ್ಲಾನು ಹೇಳ್ತಾ ಇರೋದು. ಈಗ ಜಯಶ್ರೀ ಪಾಟೀಲ್ ಅವರು ಇದ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಮಾಹಿತಿ ಕೇಳೋಣ.
ಖಂಡಿತ ಡಾಕ್ಟರ್ ಜಯಶ್ರೀ ಪತ್ತಾರ್ ಅವರು ಈಗ ಆರಂಭಿಕವಾಗಿ ನಮ್ಮ ನಮ್ಮ ರೈತ ಬಾಂಧವರಿಗೆ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ? ಯಾಕಂದ್ರೆ ಇವತ್ತು ರೈತ ಅಂದ್ರೆ ಕೃಷಿ ಸಾಕ್ಷರ ಆಗಬೇಕಾಗಿದೆ. ಅಂದ್ರೆ ಕೃಷಿಯಲ್ಲಿ ಏನು ಲಾಭ ಇದೆ ಅದನ್ನು ಸರಿಯಾಗಿ ತಿಳ್ಕೊಂಡು ಅದನ್ನು ಮಾಡಬೇಕಾಗಿದೆ. ಆ ನಿಟ್ಟಿನೊಳಗೆ ಒಬ್ಬ ತಜ್ಞಿಯಾಗಿ, ಸೈಂಟಿಸ್ಟ್ ಆಗಿ ನಮ್ಮ ರೈತ ಬಾಂಧವರಿಗೆ ಆರಂಭಿಕ ಮಾತುಗಳನ್ನು ಹೇಳ್ಬೋದಾ?
ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಕೃಷಿ ಅನ್ನೋದು ಮೊದಲಿಂದು ಪದ್ಧತಿ ಇಲ್ಲ, ಈಗ ಉದ್ಯಮವಾಗಿ ಕನ್ವರ್ಟ್ ಆಗ್ತಾ ಇದೆ. ಈ ಸರ್ ಹೇಳ್ದಂಗೆ ಸಮಗ್ರ ಕೃಷಿ ಪದ್ಧತಿ ಅಂತ ನಾವು ಗಮನ ಕೊಡಬೇಕು. ಸಮಗ್ರ ಕೃಷಿ ಪದ್ಧತಿ ಒಳಗನೆ ಕೂಡ ಇವಾಗ ಜಾನುವಾರು ಸಾಕಾಣಿಕೆಯಲ್ಲಿ ಕೂಡ ಇಂಟಿಗ್ರೇಟೆಡ್ ಲೈಫ್ ಸ್ಟಾಕ್ ಫಾರ್ಮಿಂಗ್ ಅಂತ ಬಂದಿದೆ. ಅಂದ್ರೆ ಸಮಗ್ರವಾಗಿ ಮಲ್ಟಿಪಲ್ ಬೇರೆ ಬೇರೆ ಜಾನುವಾರುಗಳಾಗಿರ್ಬೋದು ಅಥವಾ ಕುರಿ ಮೇಕೆ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಮೀನು ಸಾಕಾಣಿಕೆ ಸಮಗ್ರವಾಗಿನೇ ಮಾಡ್ತಾ ಇದ್ದಾರೆ. ಸೊ ಅದರಲ್ಲೂ ಕೂಡ ಒಂದು ಸಮಗ್ರ ಕೃಷಿ ಪದ್ಧತಿ ಬರ್ತಾ ಇದೆ. ಈ ನಿಟ್ಟಿನಲ್ಲಿ ಸುಮಾರು ಜನ ಅಂದ್ರೆ ಜಾಸ್ತಿ ಅಂದ್ರೆ ಗ್ರಾಮೀಣ ಯುವಕರಾಗಿರ್ಬೋದು, ಈಗ ಡಿಗ್ರಿ ಹೋಲ್ಡರ್ಸ್ ಆಗಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಅದಕ್ಕೆ ಇಂಪಾರ್ಟೆನ್ಸ್ ಕೊಡ್ತಿದ್ದಾರೆ. ಅಂದ್ರೆ ಕುರಿ ಮೇಕೆ ಸಾಕಾಣಿಕೆಗೆ ಬಹಳ ಒಂದು ಮಹತ್ವ ಬರ್ತಾ ಇದೆ. ಇದು ಯಾಕಪ್ಪ ಅಂತಂದ್ರೆ ಮೊದಲಿಂದನೂ ಬರೀ ಕುರಿ ಮೇಕೆ ಸಾಕಾಣಿಕೆ ಅಂದ್ರೆ ಕೆಲವೊಂದು ಕಮ್ಯುನಿಟಿಗೆ ಮಾತ್ರ ರೆಸ್ಟ್ರಿಕ್ಟೆಡ್ ಇದು, ಕುರಿಗಾಯಿಗಳಾಗಿರ್ಬೋದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಬಹಳ ಎಲ್ಲರೂ ಕೂಡ ಕುರಿ ಮೇಕೆ ಸಾಕಾಣಿಕೆಗೆ ಬಹಳ ಒಂದು ಒತ್ತನ್ನು ಕೊಡ್ತಿದ್ದಾರೆ. ಯಾಕೆ ಅಂತಂದ್ರೆ ಇದು ನಾವು ಮೊದಲೇ ಹೇಳುವಾಗೆ ಕುರಿ ಮೇಕೆ ಒಂದು ಬಡವರ ಆಕಳು ಅಂತ ಹೇಳ್ಬೋದು. ಅದರ ಜೊತೆಗೆ ಇದರ ನಿರ್ವಹಣೆ ಕ್ರಮಗಳಾಗಿರ್ಬೋದು, ಮಾರುಕಟ್ಟೆ ವ್ಯವಸ್ಥೆಗಳು ಬಹಳ ಒಂದು ಸೂಕ್ತವಾಗಿವೆ ಈಗಿನ ಪರಿಸ್ಥಿತಿಯಲ್ಲಿ. ಮತ್ತೆ ಅದರ ಜೊತೆಗೆ ಏನೇನು ಬೇಕಲ್ಲ ಕುರಿ ಮೇಕೆ ಸಾಕಾಣಿಕೆಗೆ ಅದು ಕೂಡ ಸೌಲಭ್ಯಗಳು ಸಿಗ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಎಲ್ಲರೂ ಆಲ್ಮೋಸ್ಟ್ ಕುರಿ ಮೇಕೆ ಸಾಕಾಣಿಕೆಗೆ ಜಾಸ್ತಿ ಒಲವನ್ನು ಕೊಡ್ತಾರೆ.
ಹ್ಮ್ ಹೇಮಂತ್ ರಾಮಡ್ಗಿ ಅವರೇ, ನೋಡ್ರಿ, ಇವತ್ತೆ ನಮ್ಮ ಸಾವಯವ ಕೃಷಿ ನಾವು ಬಲಪಡಿಸ್ಬೇಕು ಅಂತಂದ್ರೆ ಗೊಬ್ಬರ ಬಹಳ ಮುಖ್ಯ.
ಹ್ಮ್ ಅಂದ್
ಸಾವಯವ ಗೊಬ್ಬರ, ವಿಶೇಷವಾಗಿ ಕುರಿ ಮೇಕೆ ಗೊಬ್ಬರ ಬಹಳ ಅತ್ಯುತ್ತಮವಾಗಿ. ನಾವು ಒಂದು ಸಣ್ಣವರಿದ್ದಾಗ ನಾವು ಎರೆಹೊಲಕ್ಕೆಲ್ಲ ಕುರಿ ಮತ್ತು ಮೇಕೆಯನ್ನ ನಿಲ್ಲಿಸ್ತಾ ಇದ್ವಿ.
ಹ್ಮ್ ಹೌದು. ಹ್ಮ್ ಹ್ಮ್
ಅವ್ರಿಗೆ ಊಟ ಎಲ್ಲ ಉಪಚಾರ ಮಾಡಿ ಮತ್ತೆ ಅವ್ರಿಗೆ ಇನ್ನಷ್ಟು ದುಡ್ಡು ಕೊಟ್ಟು ಕಳಿಸ್ತಿದ್ವಿ. ಅಂದ್ರೆ ಅದರಿಂದ ಎಷ್ಟು ಫಲಪ್ರದವಾಗಿ ಇನ್ನೂ ಹೆಚ್ಚು ಬೆಳೆ ಬೆಳೀತಿತ್ತು.
ಹೌದು ಹೌದು.
ಏನಂದ್ರೆ ಈ ಕುರಿ ಆಗ್ಲಿ ಅಥವಾ ಹೈನುಗಾರಿಕೆ ಆಗಲಿ, ಆಡು ಸಾಕಾಣಿಕೆ ಆಗಲಿ, ಇವುಗಳನ್ನ ಮಾಡಬೇಕು ಅಂತ ಅಂದಾಗ ಸಮಗ್ರವಾಗಿ ಮಾಡೋದು ಒಂದು ಕೃಷಿ, ಸಮಗ್ರ ಕೃಷಿ ಪದ್ಧತಿಯೊಳಗೆ. ಇನ್ನೊಂದು ಇದನ್ನೇ ಮುಖ್ಯವಾಗಿ ಮಾಡುವಂಥದ್ದು. ಯಾಕಂದ್ರೆ ಬಂದಂತ ಹೊಸ ತಂತ್ರಜ್ಞಾನಗಳು ಇದಾವೆ ಇವತ್ತು. ಕಟ್ಟಿ ಮೇಯಿಸುವಂಥದ್ದು, ಮನೆಯಲ್ಲಿ ಆಹಾರವನ್ನು ತಯಾರು ಮಾಡಿ ಮೇಯಿಸುವಂಥದ್ದು. ನಮಗೊಂದು ಸ್ವಲ್ಪ ಹೊಲ ಇತ್ತಂದ್ರೆ ಇನ್ನೂ ಅನುಕೂಲ ಜಾಸ್ತಿ ಅನ್ನೋಂಥದ್ದು. ಏನ್ ಹೇಳ್ತೀರಿ ಜಯಶ್ರೀ ಅವರು?
ನಿಜವಾಗ್ಲೂ ಈಗ ಕುರಿ ಮೇಕೆ ಸಾಕಾಣಿಕೆ ಅಂದ್ರೆ ಬೇರೆ ಬೇರೆ ಹೊಸ ಪದ್ಧತಿಗಳು ಕೂಡ ಬಂದಿದ್ದಾವೆ. ಈಗ ಮೊದಲಾದ್ರೆ ವಲಸೆ ಪದ್ಧತಿ ಅಂತ ಹೇಳ್ತಿದ್ವಿ. ಅಂದ್ರೆ ಈಗ ಒಂದು ಊರಿಂದ ಅಥವಾ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹಿಂಗ್ ತಗೊಂಡು ಹೋಗ್ತಾ ಇದ್ರು, ಹಾ ಮೇಯಿಸ್ಕೋತ ಹೋಗ್ತಾ ಇದ್ರು.
ಮೇಯಿಸ್ಕೊಂತ ಹಂಗ ಹೋಗ್ತಾ ಇದ್ರು.
ಈಗ ಆ ಪದ್ಧತಿಗಳಿಲ್ಲ. ಯಾಕಂತಂದ್ರೆ ಈಗ ಹೊಸ ಸೈಂಟಿಫಿಕ್ ಮೆಥಡ್ಸ್ ಕೂಡ ಬಂದಿದ್ದಾವೆ. ಅಂದ್ರೆ ಕಡಿಮೆ ಜಾಗದಲ್ಲಿ ಈಗ ಗೋಮಾಳ ಪ್ರದೇಶ ಕೂಡ ಕಡಿಮೆ ಇದೆ, ಮೇಯಿಸುವಂತ ಪ್ರದೇಶ ಕೂಡ ಕಡಿಮೆ ಇದೆ. ಸೊ ಈ ನಿಟ್ಟಿನೊಳಗೆ ಕಡಿಮೆ ಜಾಗದಲ್ಲೇನೆ ಯಾವ್ಯಾವ ಪದ್ಧತಿಗಳು ಇದಾವೆ ಅಂತನೂ ಇದಾವೆ. ಈಗ ವಲಸೆ ಪದ್ಧತಿನೂ ಕೂಡ ಕೆಲವೊಂದು ಭಾಗದಲ್ಲಿ ಇನ್ನೂ ಪ್ರಚಲಿತ ಇದೆ. ಅದ್ರ ಜೊತೆಗೆ ಅರೆ ವಲಸೆ ಪದ್ಧತಿ ಅಂದ್ರೆ ನಾವು ಸೆಮಿ ಇಂಟೆನ್ಸಿವ್ ಸಿಸ್ಟಮ್ ಅಂತ ಹೇಳ್ತೀವಿ, ಆಮೇಲೆ ಇಂಟೆನ್ಸಿವ್ ಸಿಸ್ಟಮ್ ಅಂತ ಹೇಳ್ತೀವಿ, ಆಮೇಲೆ ಸ್ಟಾಲ್ ಫೀಡಿಂಗ್ ಹೌಸಿಂಗ್ ಅಂತ ಹೇಳ್ತೀವಿ. ಇದನ್ನ ಕೂಡ ಮಾಡ್ಕೊಂಡವರು ರೈತರು ಇದ್ದಾರೆ, ಲಾಭನೂ ಪಡ್ಕೊಂತಾನೂ ಇದ್ದಾರೆ.
ಹ್ಮ್ ಅಂದ್ರೆ ಈಗ ಹೊಸ ಪದ್ಧತಿ ಬಂದಿದೆ ಅಂತ ಹೇಳಿದ್ರೆ ಅದ್ರ ಬಗ್ಗೆನೂ ಹೆಚ್ಚು ಇವತ್ತು ಓದಂತವ್ರು, ಇಂಜಿನಿಯರ್ಸ್ ಕೂಡ ಇವತ್ತು ಹೊಲದಲ್ಲಿ ಕೆಲಸ ಮಾಡ್ಲಿಕ್ಕೆ ಬಂದು ಇಂತಿಂತ ಹೊಸ ತಂತ್ರಜ್ಞಾನ ಬಂದಿರೋದ್ರಿಂದ ನಮಗೆ ಬೇಕಾದಂತ ಮೇವನ್ನು ಕೂಡ ಇದಾವೆ.
ಹ್ಮ್
ಏಕದಳ ಇರ್ಬೋದು, ದ್ವಿದಳ ಇರ್ಬೋದು, ಅಥವಾ ಅದನ್ನ ಪೌಷ್ಟಿಕರಿಸಿ ಮಾಡುವಂಥದ್ದು ಮೇವುಗಳು ಇರ್ಬೋದು.
ಹ್ಮ್
ಮತ್ತೆ ನಮ್ಮಲ್ಲಿರುವಂತಹ ದ್ವಿದಳ ಧಾನ್ಯದ ಕಾಳುಗಳನ್ನು ಒಡೆಸಿ ಅದರಿಂದ ಬಂದಂತ ನುಚ್ಚನ್ನು ತಿನ್ನಿಸೋದಾಗಿರ್ಬೋದು. ಇವೆಲ್ಲವೂ ಕೂಡ ನಾವು ಸ್ಟಾಲ್ ಫೀಡಿಂಗ್ ಅಂತ ಹೇಳ್ತೀವಿ, ಮನೆಯಲ್ಲಿ ಕಟ್ಟಿ ಮೇಯಿಸುವಂತ ಮೇಯಿಸುವಂತ ಪದ್ಧತಿ ಬಹಳ ಅನುಕೂಲ ಅಲ್ಲ.
ಹ್ಮ್ ಕಟ್ಟಿ ಕಟ್ಟಿ ಮೇಯಿಸು ಹ್ಮ್ ಹೌದು.
ಇಲ್ಲಿ ಏನೇನು ಮಾಡ್ಬೋದು ಎಂತೆ ಅಂತ ರೈತರು ಮಾಡ್ಬೋದು?
ಈಗ ಸದ್ಯಕ್ಕೆ ಅಂತಂತಂದ್ರೆ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಸುಧಾರಣೆ ಇರೋರು ಕೂಡ, ಇಲ್ಲದೆ ಇರೋರು ಕೂಡ ಮಾಡ್ಬೋದು. ಯಾಕಂದ್ರೆ ಸರ್ಕಾರದಿಂದ ಕೆಲವೊಂದು ಸೌಲಭ್ಯಗಳಿದಾವೆ. ಮುಖ್ಯವಾಗಿ ಅಂದ್ರೆ ರಾಷ್ಟ್ರೀಯ ಜಾನುವಾರು ಮಿಷನ್ ಯೋಜನೆಯಡಿಯಲ್ಲಿ ಒಂದು ಉದ್ಯಮವಾಗಿನೇ ಯಾವ ತರನೂ ಮಾಡ್ಕೋಬೇಕಂತೇಳಿ ಕುರಿ ಮೇಕೆ ಸಾಕಾಣಿಕೆಗೆ ಬರ್ತಾ ಇದೆ. ಸೊ ಅದು ಆ ಸೌಲಭ್ಯವನ್ನು ಕೂಡ ಉಪಯೋಗ ಮಾಡ್ಕೋಬಹುದು. ಇಲ್ಲಪ್ಪ ಅಂದ್ರೆ ತಮ್ಮದೇ ಒಂದೇನಾದ್ರು ಸ್ವಂತ ಕಡಿಮೆ ಜಾಗದಲ್ಲಿ ಇತ್ತು ಅಂತಂದ್ರೆ, ಒಂದ್ ಎಕರೆ ಅಥವಾ ಎರಡು ಎಕರೆ ಇತ್ತು ಅಂತಂದ್ರೆ ತಾವೇ ಕೊಟ್ಟಿಗೆ ಪದ್ಧತಿಯಲ್ಲಿ ಕುರಿ ಮೇಕೆ ಸಾಕಾಣಿಕೆ ಮಾಡ್ಕೋಬಹುದು. ಬರೀ ನಾವು ಕೊಟ್ಟಿಗೆ ಪದ್ಧತಿಯಲ್ಲಿ ಕುರಿ ಮೇಕೆ ಸಾಕಾಣಿಕೆಯಲ್ಲಿ ಅದರಲ್ಲೂ ಕೂಡ ನಾವು ಸಮಗ್ರವಾಗಿ ಕೆಳಗಡೆ ಕೋಳಿ ಸಾಕಾಣಿಕೆ ಕೂಡ ಒಂದು ವ್ಯವಸ್ಥೆ ಕೂಡ ಬಂದಿದೆ ಈಗ.
ಹೌದು, ಹ್ಮ್
ಅಂದ್ರೆ ಈಗ ಅಟ್ಟದ ಅಟ್ಟದ ಪದ್ಧತಿ ಅಂತ ಹೇಳ್ತೀವಲ್ಲ, ಸೊ ಕುರಿ ಮೇಕೆನ ನಾವು ಮೇಲ್ಗಡೆ ಸಾಕಾಣಿಕೆ ಮಾಡಿ ಅದರ ಜೊತೆಗೆ ಕೆಳಗಡೆ ಕೋಳಿ ಸಾಕಾಣಿಕೆ ಕೂಡ ಮಾಡ್ಕೊಂಡು ಲಾಭನ ಪಡ್ಕೊಂತಾ ಇದ್ದಾರೆ.
ಹಾ ಹಾ ಹಾ
ಸೊ ಇದನ್ನು ಕೂಡ ಮಾಡ್ಕೋಬಹುದು.
ಹೌದು, ತ್ರೀ ಟೈರ್ ಸಿಸ್ಟಮ್ ಕೂಡ ಬಂದಿದೆ.
ಹಾ ಹಾ ತ್ರೀ ಟೈರ್ ಇದ್ರ ಮೇಲೇನು ಕೂಡ ಕೆಲವೊಂದ್ ಜನ ಈಗ ಮೊಲ ಸಾಕಾಣಿಕೆ ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಕೆಳಗಡೆ ಕುರಿ ಮೇಕೆ, ಮೇಲೆ ಮೊಲ ಸಾಕಾಣಿಕೆ, ಆಮೇಲೆ ಮತ್ತೆ ಕೆಳಗಡೆ ಕೋಳಿ ಸಾಕಾಣಿಕೆ, ಈ ತರನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ನೀರಿತ್ತಂದ್ರೆ ಇನ್ನೂ ಕೆಳಗೆ ಅಲ್ಲಿ ಮೀನು ಸಾಕಾಣಿಕೆ.
ಹಾ ಮೀನು ಸಾಕಾಣಿಕೆ ಕೂಡ ಮಾಡ್ತಿದ್ದಾರೆ.
ಹ್ಮ್
ಅದರಲ್ಲಿ ಕೆಲವೊಂದು ವೈಜ್ಞಾನಿಕ ಪದ್ಧತಿಯನ್ನ ನಾವು ಅಳವಡಿಸ್ ಅಳವಡಿಸ್ಕೋಬೇಕಾಗತ್ತೆ.
ಹ್ಮ್
ಈಗ ಮುಖ್ಯವಾಗಿ ಇದನ್ನ ಸಮಗ್ರವಾಗಿ ಕುರಿ ಮೇಕೆ ಮತ್ತೆ ಕೋಳಿ ಸಾಕಾಣಿಕೆ ಅಂತ ಬಂದಾಗ ಅದರದ್ದು ಕುರಿ ಮೇಕೆದು ಗಂಜಲ ಬೀಳ್ತಾ ಇರುತ್ತೆ, ಆಮೇಲೆ ಹಿಕ್ಕೆಗಳು ಬೀಳ್ತಾ ಇರ್ತವೆ. ಸೊ ಇದನ್ನ ನಾವು ಯಾವ ತರ ಸಾಕಾಣಿಕೆ ಮಾಡ್ಕೋಬೇಕು ಅಂತ ಒಂದು ಕ್ವಶನ್ ಬಂದೇ ಬರುತ್ತೆ. ಸೊ ಇಲ್ಲಿ ನಾವು ಕೋಳಿನ ಯಾವ ತಳಿನ ತರಬೇಕು, ಎಷ್ಟು ವಾರದ್ದು ತರಬೇಕು ಅನ್ನೋದು ಕೂಡ ಒಂದು ಪ್ರಶ್ನೆ ಹುಟ್ಟುತ್ತೆ.
ಹ್ಮ್
ಸೊ ಇಲ್ಲಿ ನಾವು ಏನ್ ಮಾಡ್ಬೇಕಂದ್ರೆ ನಾಲ್ಕು ವಾರ ಮೇಲ್ಪಟ್ಟಂದ್ರೆ ಐದನೇ ವಾರದ್ದು ಯಾವುದೇ ಒಂದು ಸ್ಥಳೀಯ ಕೋಳಿಗಳನ್ನ ನಾವು ತರಬಹುದು. ಸ್ಥಳೀಯ ಕೋಳಿಗಳಾದ ನೀವು ನಾಟಿ ಕೋಳಿ ಆಗಿರ್ಬೋದು, ಆಮೇಲೆ ಡಿ ಪಿ ಕ್ರಾಸ್ ಆಗಿರ್ಬೋದು, ಗಿರಿರಾಜ, ಸ್ವರ್ಣಧಾರ, ಈ ಏನೇನಿದಾವಲ್ಲ ಅವನು ಕೂಡ ಕೆಳಗಡೆ ಸಾಕೋಬಹುದು. ಈಗ ಬ್ರಾಯ್ಲರ್ ಕೋಳಿ ಅಂತ ಅಂತಾರೆ. ಬ್ರಾಯ್ಲರ್ ಬೇಗ ಒಂದು ಮಾಂಸದ ಉತ್ಪಾದನೆಗೆ ಬಳಸಲಿಕ್ಕೆ ಯೂಸ್ ಮಾಡ್ತಾರೆ. ಅದಕ್ಕೆ ಯೂಶುವಲಿ ನಾವು ವೈಟ್ ಲೆಗ್ ಹಾರ್ನ್ ಅಂತ ಹೇಳ್ತೀವಿ.
ಹ್ಮ್ ಹಾ
ಆ ಕೋಳಿನ ನಾವು ಯೂಶುವಲಿ ಇಲ್ಲಿ ಕೆಳಗಡೆ ಸಾಕಾಣಿಕೆ ಮಾಡಬಾರ್ದು.
ಮಾಡಲಿ.
ಸೊ ಸ್ಥಳೀಯ ಕೋಳಿಗಳು ಯಾವುದೇ ಇರಲಿ ಅದನ್ನ ನಾವು ಉಪಯೋಗ ಮಾಡ್ಕೋಬಹುದು. ಸೊ ಇದು ಕೂಡ ಒಂದು ಲಾಭದಾಯಕವಾಗೇ ಇದೆ ಈಗ ಸದ್ಯಕ್ಕೆ. ಇನಿಷಿಯಲ್ ಆಗಿ ನಿಮ್ಗೆ ಸ್ವಲ್ಪ ಖರ್ಚು ಜಾಸ್ತಿ ಅನಿಸಿದ್ರು ಕೂಡ ಒಂದು ಸಸ್ಟೈನೇಬಲ್ ಆಗಿ ಒಂದು ಲಾಭವನ್ನ ಪಡ್ಕೋಬಹುದು ಇದರಿಂದ.
ಹೌದು, ಇಲ್ಲಿ ಇಂಥ ಹೊಸ ತಂತ್ರಜ್ಞಾನವನ್ನು ಅಳವಡಿಸುವಂತ ಸಂದರ್ಭದೊಳಗೆ ಮೂಲ ಬಂಡವಾಳ ಒಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ.
ಹೌದು,
ಮೂಲ ಬಂಡವಾಳ ಮತ್ತು ಜಾಸ್ತಿ ಬೇಕಾದ್ರೂ ಅದು ಒಂದ್ಸರಿ ಇರುತ್ತೆ, ಪ್ರತಿ ಸಾರಿ ಅಲ್ಲ.
ಹ್ಮ್ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಇರುತ್ತೆ. ಹೌದು.
ಹಾ, ಹತ್ತು ಹದಿನೈದು ವರ್ಷ ಆ ಮೂಲ ಬಂಡವಾಳಕ್ಕೆ ಯಾವುದೇ ಚ್ಯುತಿ ಬರೋದಿಲ್ಲ.
ಹ್ಮ್
ಹಾಗಾಗಿ ಮಾಡ್ತೇವೆ.
ಹ್ಮ್
ಇವತ್ತು ನಾವು ಕುರಿ ಮತ್ತು ಆಡು ಸಾಕಾಣಿಕೆ ಮಾಡುವಂತ ಸಂದರ್ಭದೊಳಗೆ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ, ಹೆಚ್ಚು ಮಳೆ ಆಗುವ ಪ್ರದೇಶ, ಬಯಲು ಸೀಮೆ, ಹಿಂಗೆಲ್ಲಾನು ಇರ್ತವೆ.
ಹಾಗಾಗಿ ಇಲ್ಲಿ ತಳಿಗಳು ಬೇರೆ ಬೇರೆ ತಳಿಗಳನ್ನು ಆಯ್ಕೆ ಮಾಡ್ಕೋಬೇಕು ಆ ಪ್ರದೇಶಕ್ಕೆ ಅನುಗುಣವಾಗಿ ಹೇಗೆ ಅಂತ.
ಹೌದು, ನಿಜವಾಗ್ಲೂ. ಯಾಕಂದ್ರೆ ಕುರಿ ಮೇಕೆ ಸಾಕಾಣಿಕೆಯಲ್ಲಿ ಮುಖ್ಯವಾಗಿ ಒಂದು ತಂಪಾದ ವಾತಾವರಣ ಅದಕ್ಕೆ ಜಾಸ್ತಿ ಆಗಿ ಬರಲ್ಲ. ಈಗ ಸಾಯುವ ಪ್ರಮಾಣ ಕೂಡ ಈಗ ಡಿಸೆಂಬರ್ ನವೆಂಬರ್ ಎಲ್ಲ ಜಾಸ್ತಿ ಆಗಿರುತ್ತೆ.
ಹೌದು
ಅದಕ್ಕೆ ತಂಪಾದ ವಾತಾವರಣದಲ್ಲಿ ಏನಾದ್ರು ಅಂದ್ರೆ ಆ ಸ್ಥಳದಲ್ಲಿ ಕುರಿ ಮೇಕೆ ಸಾಕಾಣಿಕೆ ಮಾಡಬೇಕು ಅಂದ್ರೆ ಕೊಟ್ಟಿಗೆ ಪದ್ಧತಿಯಲ್ಲಿ ಹೋಗ್ಬೋದು. ಯಾಕಂದ್ರೆ ಅಲ್ಲಿ ಪ್ರೊಟೆಕ್ಟೆಡ್ ಎನ್ವೈರ್ಮೆಂಟ್ ಇರುತ್ತೆ, ಸೊ ಅದನ್ನ ಹೋಗ್ಬೋದು.
ಹ್ಮ್
ಇಲ್ಲಪ್ಪ ಅಂದ್ರೆ ಉಳ್ಕಾದ ಪ್ರದೇಶದಲ್ಲಿ, ಉಷ್ಣವಲಯ ಪ್ರದೇಶದಲ್ಲಿ ಗ್ರೇಸಿಂಗ್ ಮೆಥಡ್ನ ಉಪಯೋಗ ಮಾಡ್ಕೋಬಹುದು.
ಮುಖ್ಯವಾಗಿ ಹೇಮಂತ್ ಅವರ, ಈಗ ನೋಡ್ರಿ, ಹಸು ಸಾಕಣೆ ಮಾಡೋದು,
ಹ್ಮ್
ಹ್ಮ್
ಈಗ ನಾವು ಕಲ್ಯಾಣ ಕರ್ನಾಟಕ ಕಡೆ ಹೋದ್ರೆ ಆಕಳುಗಳನ್ನು ಸಹ ಮತ್ತೆ ಎಮ್ಮೆಗಳನ್ನು ಹೊರಗೆ ಕಟ್ಟಿಬಿಡ್ತಾರೆ, ಕಾಳಜಿ ಮಾಡೋದು. ಆದ್ರೆ ಅವನ್ನು ಕೊಟ್ಟಿಗೆ ಮಾಡಿ ಅವ್ರಿಗೆ ಒಂದು ರಕ್ಷಣೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಹೆಂಗ್ ಚಲೋ ಆಗ್ತದೆ. ಹಂಗ ಇವು ಕುರಿ ಮತ್ತು ಮೇಕೆಗಳನ್ನ ರಕ್ಷಣೆ ಮೂಲಕವಾಗಿ ಅಂದ್ರೆ ಬೆಚ್ಚಗೆ ಇಟ್ಟು ಸಾಕ್ಲಿಕ್ಕೆ ಸಾಧ್ಯ ಆದ್ರೆ ಹೆಚ್ಚು ಇಳುವರಿಯನ್ನು ಕೊಡ್ತಾವು ಮತ್ತು ಮುಖ್ಯವಾಗಿ ಅವು ಸದೃಢವಾಗಿ ಬೆಳಿತಾವು ಅಲ್ವಾ?
ಹೌದು ಹೌದು.
ಹೌದು,
ಹ್ಮ್ ಅದು ಬಹಳ ನಮ್ಮ ರೈತ ಬಾಂಧವರು ಅರ್ಥ ಮಾಡ್ಕೊಳ್ಬೇಕು.
ಹಾ, ಅದೇ ಈಗ ತಳಿಗಳು ಕೂಡ ಅಷ್ಟೇ, ಇದು ಬೇರೆ ಬೇರೆ ತಳಿಗಳಿದಾವೆ. ಕುರಿಯಲ್ಲೂ ಇದಾವೆ ಮತ್ತೆ ಮೇಕೆಯಲ್ಲೂ ಇದಾವೆ.
ಹ್ಮ್
ಈಗ ಕಾಶ್ಮೀರಲ್ಲಿ ಇರುವಂತ ತಳಿಗಳನ್ನ ನಾವು ಇಲ್ಲಿ ತಂದು ಸಾಕಾಗಲ್ಲ, ಯಾಕಂದ್ರೆ ಅಲ್ಲಿ ಬಹಳ ಒಂದು ತಂಪಾದ ಇರೋದ್ರಿಂದ ಅಲ್ಲಿ ಆ ಎನ್ವೈರ್ಮೆಂಟ್ಗೆ ಬೇರೆ ಹೊಂದ್ಕೊಂಡಿರ್ತವೆ ಅವು.
ಹ್ಮ್
ಸೊ ನಾವು ಅಟ್ಲೀಸ್ಟ್ ಒಂದು ಉತ್ತರದ ಒಂದು ರಾಜಸ್ಥಾನ್, ಮಹಾರಾಷ್ಟ್ರ ಈ ಕಡೆ ಏನು ಭಾಗದ ತಳಿಗಳಿದಾವೆಲ್ಲ ಆ ತಳಿಗಳನ್ನ ಸಾಕೋಬಹುದು. ಮೇಕೆಯಲ್ಲಿ ಬಂದ್ರೆ ಶಿರೋಯಿ ಇದೆ, ಬಾರ್ಬಾರಿ ಇದೆ, ಆಮೇಲೆ ಮಾರ್ವಾರಿ ಅಂತಿದೆ, ತೆಲಿಚೆರಿ ಇದೆ. ಸೊ ಇವನ್ನ ನಾವು ಸಾಕೋಬಹುದು. ಆಮೇಲೆ ಕುರಿಯಲ್ಲಿ ಬಂದ್ರೆ ನಮ್ಮಲ್ಲಿ ಡೆಕ್ಕಣಿ ಇದೆ, ಕೆಂಗುರಿ ಇದಾವೆ, ಆಮೇಲೆ ಮೌಳಿ ಅಂತ ಇದಾವೆ, ಅವನು ಕೂಡ ನಾವು ಸಾಕೋಬಹುದು. ಹಾಲಿನ ತಳಿಗಳಂತ ಬರ್ತವೆ.
ಹ್ಮ್
ಹಾ
ಒಬ್ಬೊಬ್ರು ಏನ್ ಮಾಡ್ತಾರೆ, ಆಸ್ ಅನ್ ಎಂಟರ್ಪ್ರಿನರ್ ಆಗಿ ಹಾಲಿನ ಉತ್ಪಾದನೆ ಕೂಡ ಮಾಡ್ತಾ ಇದ್ದಾರೆ ಕೆಲವೊಂದು
ಹ್ಮ್ ಹ್ಮ್
ಹ್ಮ್ ಕೆಲವೊಂದು ರೈತರು ಏನ್ ಮಾಡ್ತಾರಂದ್ರೆ ಎರಡು ಮೂರು ತಿಂಗಳ ಮರಿ ತಗೊಂಬಂದು ಅವನ್ನ ಬೆಳೆಸಿ ಮೇವು
ಭಾಗದಲ್ಲಿ. ಹೌದು.
ಹ್ಮ್ ಹ್ಮ್ ಹೌದು ಹೌದ್ರಿ
ಹಾಕಿ ಬೆಳೆಸಿ ಒಂದ್ ವರ್ಷ ಬೆಳೆಸಿದ್ರು ಅಂದ್ರೆ ಈಗ ಮೂರ್ ಸಾವಿರ ಹಾಕಿದ್ರು ಅಂತ ತಿಳ್ಕೊಳ್ರಿ, ಒಂಬತ್ತು ಸಾವಿರ ಬರ್ತಾ.
ಹೌದು
ಹ್ಮ್ ಮೂರ್ ಸಾವಿರ ಹಾಕಿದ್ರು ಒಂಬತ್ತು ಸಾವಿರ ತೆಗೆದು ಅಂದ್ರೆ ಒಂದು ವರ್ಷದಲ್ಲಿ ಎರಡು ಪಟ್ಟು ಲಾಭವನ್ನು ಕೊಡುವಂಥದ್ದು. ಖರ್ಚು ವೆಚ್ಚವನ್ನು ಮತ್ತು ಮೂರ್ ಸಾವಿರ ತೆಗೆದ್ರು ಮೂರ್ ಸಾವಿರ ರೂಪಾಯಿ ಜಾಸ್ತಿ ನಮ್ಗೆ ಉಳ್ದ.
ಹ್ಮ್ ಬಂದೇ ಬರ್ತದ.
ಹ್ಮ್ ಹೌದು, ಅದು ಮಾಂಸದ ತಳಿ ಅಂತ
ಹಾ
ಹ್ಮ್
ಹೇಳ್ತೀವಿ. All in all out system ಅಂತ ಹೇಳ್ತೀವಿ ನಾವು ಇದಕ್ಕೆ.
ಹ್ಮ್
ಹ್ಮ್ ಹ್ಮ್ ಹ್ಮ್
ಕೇವಲ ಬರೀ ಗಂಡನ ಅಥವಾ ಹೆಣ್ಣನ್ನ ತಗೊಂಡ್ಬಿಟ್ಟು ಕುರಿ ಮೇಕೆ ಮೇಕೆ ಯೂಶಲಿ ನಾವು ರೈತರು ಮಾಂಸಕ್ಕೆ ಇದ್ ಮಾಡೋದಿಲ್ಲ. ಕುರಿ ಯಾಕಂದ್ರೆ ಜಾಸ್ತಿ ತೂಕ ಬರುತ್ತೆ ಅದಕ್ಕೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಆ ತಳಿಗಳನ್ನ ಮುಖ್ಯವಾಗಿ ಡೆಕ್ಕಣಿ ಆಗಿರ್ಬೋದು, ಕೆಂಗೂರಿ ಆಗಿರ್ಬೋದು, ಈ ಮೌಳಿ ಆಗಿರ್ಬೋದು, ನಮ್ಮ ತಳಿಗಳಿದಾವೆ ಇವು ಕರ್ನಾಟಕ ತಳಿಗಳು.
ಹ್ಮ್
ಸೊ ಇವನ್ನ ಚೆನ್ನಾಗಿ ಅವನ್ನ ಮೇಯಿಸಿ ಅದಕ್ಕೆ ಬೇರೆ ಬೇರೆ ಔಷಧಿಗಳನ್ನ ಕೊಟ್ಟು ಒಂದು ಎಂಟು ಹತ್ತು ತಿಂಗಳಲ್ಲೇ ಚೆನ್ನಾಗಿ ಅದು ತೂಕ ಬರುತ್ತೆ.
ಹ್ಮ್
ಸೊ ಅದ್ರದ್ದು ಕಿಮ್ಮತ್ತು ಮಾರ್ಕೆಟಲ್ಲೂ ಕೂಡ ಚೆನ್ನಾಗಿ ಸಿಗುತ್ತೆ.
ಹ್ಮ್ ಹ್ಮ್ ನೋಡ್ರಿ, ಆದ್ರೆ ಅವುಗಳ ಆರೋಗ್ಯವನ್ನು ನಾವು ಸೂಕ್ಷ್ಮ ನೋಡ್ಬೇಕಾಗ್ತದೆ. ಆಹಾರ
ಮತ್ತೆ
ಹ್ಮ್
ಚೆನ್ನಾಗಿತ್ತು ಅಂದ್ರೆ ಖಂಡಿತವಾಗಿ ಕೂಡ ಅವು ಸದೃಢವಾಗಿ ಬೆಳೀತದೆ.
ಅದು ಹೌದು.
ಹೌದು
ವಿಶೇಷವಾಗಿ ಕುರಿ ಮತ್ತು ಮೇಕೆಗಳು ಆಹಾರ ಚೆನ್ನಾಗಿ ಕೊಡಲೇಬೇಕು. ಯಾಕಂದ್ರೆ ಅವುಗಳ ತೂಕ ಜಾಸ್ತಿ ಆದ್ರೆ ಅವುಗಳನ್ನ ಮಾರ್ಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ, ಬೆಲೆ ಸಿಗುತ್ತೆ ಮತ್ತು ಅವು ಸದೃಢವಾಗಿ ಬೆಳಿತಾವು.
ಹೌದು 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 ಹ್ಮ್ ಹೌದು
ಆ ನಿಟ್ಟಿನೊಳಗೆ ಆಹಾರ ಪದ್ಧತಿ
ಅಂದ್ರೆ ಮೂಲ ಬಂಡವಾಳ ಬಿಟ್ಟರೆ ಹೆಚ್ಚು ಖರ್ಚು ಬರೋದು ಆಹಾರಕ್ಕೆ.
ಆಹಾರಕ್ಕೆ.
ಹ್ಮ್
ಹೌದು
ಹಾಗಾಗಿ ನಮ್ಮದೇ ಅಂತ ಹೊಲ ಇತ್ತು ಅಂತ ಹೇಳಿದ್ರೆ ಕೆಲವೊಂದಿಷ್ಟು ದ್ವಿದಳ ಧಾನ್ಯದ ಮೇವಿನ ಬೆಳೆಗಳನ್ನು ಬೆಳಿಬಹುದು, ಏಕದಳ ಮೇವಿನ ಬೆಳೆಗಳನ್ನು ಬೆಳಿಬಹುದು. ಇಲ್ಲ ನಮ್ಮ ಬಯಲು ಸೀಮೆಯಲ್ಲಿ ಅನೇಕ ರೈತರು ಜೋಳ ಬೆಳೀತಾರ, ದನಕರುಗಳು ಇರೋದಿಲ್ಲ. ಅವರು ಸುಡ್ತಿರ್ತಾರ ಅಥವಾ ಸುಮ್ಮನೆ ಬಿಟ್ಟಿರ್ತಾರ, ಹಿಂಗೆಲ್ಲ ಆಗ್ತಿರುತ್ತೆ.
ಹ್ಮ್
ಅದನ್ನ ಹೋಗಿ ಕಡಿಮೆ ಬೆಲೆ ಇರುತ್ತೆ ಕೊಂಡ್ಕೊಂಬಂದು ನಾವು ಅದನ್ನ ಬಣಿ ಒಟ್ಟೋದಾಗ್ಬೋದು, ಇಲ್ಲ ಸೈಲೇಜ್ ಮಾಡಿ ಅದನ್ನು ಕೂಡ ತಯಾರು ಮಾಡಿ ನಾವು ಇಂಥವೆಲ್ಲ ಆಹಾರಕ್ಕಾಗಿ ಉಪಯೋಗಿಸಿದ್ರೆ ಅಲ್ಲಿ ಖರ್ಚು ಸಿಕ್ಕಾಪಟ್ಟೆ ಕಡಿಮೆ ಆಗ್ಬಿಡುತ್ತೆ.
ಹ್ಮ್
ಕಡಿಮೆ ಆಗ್ತದೆ. ಹೌದು ಹೌದು.
ಹೌದು. ಈ ಧಾರವಾಡ ಭಾಗದಲ್ಲಿ ಅಂತಂದ್ರೆ ಜಾಸ್ತಿ ಈಗ ನವಲ್ಗುಂದೆಲ್ಲ ಕಡಲೆ ಹೊಟ್ಟು, ಶೇಂಗಾ ಹೊಟ್ಟು ಎಲ್ಲ ಸಿಗ್ತಾ ಇರುತ್ತೆ, ಹೆಸರು ಹೊಟ್ಟು ಅದನ್ನು ಕೂಡ ಕುರಿ ಮೇಕೆಗೆ ಸೂಕ್ತ ಅಂತ ಹೇಳ್ಬೋದು.
ಹೌದು, ಎಲ್ಲ ಇರುತ್ತೆ.
ಹ್ಮ್
ತರ್ಬೋದು.
ಸೊ
ಮತ್ತೆ ಮೇನ್
ಯಾಕಂದ್ರೆ
ಸ್ಥಳೀಯ ಮುಖ್ಯವಾಗಿ ಅಂತಂದ್ರೆ ನಾವು ಹಸಿರು ಮೇವನ್ನ ಕೊಡ್ಲೇಬೇಕು.
ಮುಖ್ಯ ಆಹಾರ ಯಾವುದು? ಮತ್ತೆ
ಈ ಕೊಟ್ಟಿಗೆ ಪದ್ಧತಿ ಅಂದ್ರೆ ಹಸಿರು ಮೇವು ಕೊಡ್ಲೇಬೇಕು, ಅದ್ರ ಜೊತೆ ಒಣ ಹೊಟ್ಟನ್ನು ಕೊಡಬೇಕಾಗುತ್ತೆ. ಈ ಹಸಿರು ಮೇವು ಅಂದ್ರೆ ಮಾಮೂಲಿ ನಾವು ಐದರಿಂದ ಹತ್ತು ಕೆಜಿ ಡಿಪೆಂಡಿಂಗ್ ಆನ್ ಅದ್ರದ್ದು ದೇಹದ ತೂಕದ ಮೇಲೆ ಕೊಡಬೇಕಾಗುತ್ತೆ. ಅದ್ರ ಜೊತೆ ಒಣ ಹೊಟ್ಟನ್ನು ಕೂಡ ಅವು ಇಷ್ಟಪಡ್ತವೆ. ಅದ್ರ ಜೊತೆಗೆ ನಾವು ಕಾನ್ಸಂಟ್ರೇಟ್ ಫೀಡ್ ಅಂತಾನು ಹೇಳ್ತೀವಿ. ಸೊ ಅದಕ್ಕೆ ದಾನಿ ಮಿಶ್ರಣ ಮನೆಯಲ್ಲೇ ಸ್ಥಳೀಯವಾಗಿ ಗೋವಿನ ಜೋಳ ಆಗಿರ್ಬೋದು, ಸರ್ ಹೇಳ್ದಂಗೆ ಅಲ್ಲಿ ಏನೇನು ಸ್ಥಳೀಯವಾಗಿ ಈಗ ಶೇಂಗಾ ಬೆಳ್ಕೋತಿರ್ತಾರೆ, ಕಡಲೆ ಬೆಳ್ಕೋತಿರ್ತಾರೆ, ಸೋಯಾಬೀನ್ ಬೆಳ್ಕೋತಿರ್ತಾರೆ. ಸೊ ಅವನ್ನ ನಾವು ಸ್ಥಳೀಯವಾಗಿ ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ಈಗ ನೂರು ಕೆ ಜಿದು ಒಂದು ದಾನಿ ಮಿಶ್ರಣ ನಾವು ಮಾಡ್ಕೋಬೇಕಂದ್ರೆ ಅಲ್ಲಿ ಕಾರ್ಬೋಹೈಡ್ರೇಟ್ ಅಂಶ ಒಂದು ನಲ್ವತ್ತೈದು ಪರ್ಸೆಂಟ್ ಇದೆ. ಯಾವುದೇ ಒಂದು ನುಚ್ಚು ಕಾಳು ಅಂತ ಹೇಳ್ತೀವಲ್ಲ, ಅದನ್ನ ಏಕದಳದ ಕಾಳುಗಳನ್ನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ.
ಏಕದಳ
ಹ್ಮ್
ಅದ್ರ ಜೊತೆ ತೌಡು ಕೂಡ ಹಾಕಬೇಕಾಗುತ್ತೆ, ಅದನ್ನು ಟ್ವೆಂಟಿ ಪರ್ಸೆಂಟ್ ಹಾಕಬೇಕಾಗುತ್ತೆ. ಆಮೇಲೆ ಒಂದು ಎಣ್ಣೆ ಕಾಳುಗಳು ಬೇಕಾಗುತ್ತೆ, ಅಂದ್ರೆ ಪ್ರೋಟೀನ್ ಯುಕ್ತವಾದ ಆಹಾರ ಕೂಡ ಅದಕ್ಕೆ ಬೇಕು, ಯಾಕಂದ್ರೆ ದೇಹದ ತೂಕ ಚೆನ್ನಾಗಿ ಬರಬೇಕಲ್ಲ. ಸೊ ಅದನ್ನು ಒಂದು ಮೂವತ್ತು ಪರ್ಸೆಂಟ್ ಅಷ್ಟು ಇಡಬೇಕಾಗುತ್ತೆ.
ಹ್ಮ್
ಕೆಲವೊಂದು ಮಿನರಲ್ ಮಿಕ್ಸರ್ ಕೂಡ ಮಿಕ್ಸ್ ಮಾಡಬೇಕಾಗುತ್ತೆ.
ಹ್ಮ್
ಸೊ ಅದೊಂದು ಐದು ಪರ್ಸೆಂಟ್. ಸೊ ಟೋಟಲ್ ಒಂದು ನೂರು ಕೆ ಜಿ ನಾವು ದಾನಿ ಮಿಶ್ರಣ ಮಾಡ್ಕೋಬೇಕು ಅಂದ್ರೆ ಇವೆಲ್ಲಾನು ಅಂಶಗಳನ್ನು ಒಂದು ಬ್ಯಾಲೆನ್ಸ್ಡ್ ರೇಷನ್ ಅಂತಾಗಿ ನಾವು ತಯಾರು ಮಾಡಿಕೊಂಡು ಅದಕ್ಕೆ ಒಂದು ವಯಸ್ಕ ಆಡೆ ಆಗಿರ್ಬೋದು ಅಥವಾ ಕುರಿ ಆಗಿರ್ಬೋದು ಸುಮಾರು ಕಾಲು ಕೆ ಜಿಯಿಂದ ಅರ್ಧ ಕೆ ಜಿವರೆಗೂ ಕೊಡಬೇಕಾಗತ್ತೆ.
ಹ್ಮ್ ಹ್ಮ್ ಹೇಮಂತ್, ನಮ್ಮ ಅಜ್ಜಿ ಆಕಳ ಸಾಕ್ತಿದ್ವಿ ನಾವು.
ಹ್ಮ್ ಹ್ಮ್
ಆಕಳ ಅವಕ್ಕೆಲ್ಲ ಏನ್ ಮಾಡ್ತಿದ್ವಿ ಅಂದ್ರೆ ಅವು ಹುಳ್ಳಿಕಾಳು,
ಹ್ಮ್
ಹ್ಮ್ ಹ್ಮ್ ಹ್ಮ್
ಹುಳ್ಳಿ ಬೇಳೆ, ಹುಳ್ಳಿಕಾಳುಗಳನ್ನ ನೆನೆಸಿಟ್ಟು ಅವುಗಳನ್ನ ತಿಂದಂದ್ರೆ ಬಹಳ ಸದೃಢವಾಗಿ ಹಾಲು ಚಲೋ ಕೊಡ್ತಿದ್ದವು.
ಅದಕ್ಕೆ ಹಾರ್ಸ್ ಗ್ರಾಮ್ ಅಂತಾರ.
ಹೌದು.
ಹಾ ಹಾ ಹಾ
ಹಾ ಹೌದು.
ಅಂದ್ರೆ ನೋಡೋದು ಕುದುರೆ ಕೊಡುವಂತ ಆಹಾರ.
ಹೌದಲ್ರಿ.
ಹ್ಮ್
ಕುದುರೆ ಅದನ್ನ ಕೊಟ್ಟರು ಕುದುರೆಗೆ ಶಕ್ತಿ ಸಿಕ್ಕಾಪಟ್ಟೆ ಬರುತ್ತೆ.
ಹೌದು.
ಆದ್ರೆ ಎಲ್ಲ ಪ್ರಾಣಿಗಳಿಗೂ
ಹ್ಮ್ ಪ್ರೋಟೀನ್ ಜಾಸ್ತಿ.
ಅದು ಮುಖ್ಯವಾಗಿ ಡಾಕ್ಟರ್ ಜಯಶ್ರೀ ಅವರೇ, ಈಗ ಒಂದು ಟಾನಿಕ್ ಅನ್ನೋದು ಬಹಳ ಮುಖ್ಯ.
ಹ್ಮ್
ಈ ಆಹಾರದ ಜೊತೆಗೇನೆ
ಹೌದು. ಹ್ಮ್
ಹ್ಮ್
ಒಂದು ಟಾನಿಕ್ ಅನ್ನೋ ತರ ತಿಂಗಳಿಗೆ ಒಂದ್ಸರಿ, ಹದಿನೈದು ದಿವಸಕ್ಕೆ ಒಂದ್ಸರಿ ಈ ತರ ಉತ್ತಮವಾದ ಪೌಷ್ಟಿಕ ಹೆಚ್ಚಿರುವಂತಹ ಆಹಾರ ಕೊಡ್ಲಿಕ್ಕೆ ಸಾಧ್ಯ ಆದ್ರೆ
ಹೌದು, ಅದು ಬೇಕೇ ಆಗುತ್ತೆ.
ಹ್ಮ್
ಅವು ಯಾವ ರೋಗ ಇಲ್ದಾನೆ ಮುಂದೆ ಬೆಳಿತಾವು.
ಹೌದು
ಮತ್ತೆ ಅವು ತಳಿಗಳನ್ನು ಕೂಡ ಅಲ್ಲ
ಹೌದು.
ಹೌದು.
ಅದೇ ಮುಖ್ಯವಾಗಿ ಅಂದ್ರೆ ಯಾವುದೇ ಒಂದು ಟಾನಿಕ್ ನ ಕೊಡಬೇಕು ಅಂದ್ರೆ ಅದು ಜಾನುವಾರು ಆಗಿರ್ಬೋದು, ಕುರಿ ಮೇಕೆ ಆಗಿರ್ಬೋದು, ಕೋಳಿ ಆಗಿರ್ಬೋದು, ಅದಕ್ಕೆ ನಾವು ಜಾ ಫಸ್ಟ್ ಡಿವರ್ಮಿಂಗ್ ಅಂತ ಮಾಡ್ಬೇಕಾಗುತ್ತೆ.
ಒಳ್ಳೆಯ
ಜಂತು ಹುಳುದ ಔಷಧವನ್ನ ಕೊಡ್ಬೇಕಾಗುತ್ತೆ.
ಹಾ ಹಾ
ಕೆಲವೊಂದ್ ಜನ ಏನ್ ಮಾಡ್ತಿರ್ತಾರೆ ಅಂದ್ರೆ ಹೊರಗಡೆ ಮೇಯಿಸ್ತಿರ್ತಾರೆ, ಅದ್ರಲ್ಲಿ ಗೊತ್ತಿರೋದಿಲ್ಲ, ಈಗ ಮೇವು ಹಾಕ್ತಿರ್ತಾರೆ, ಅದ್ರಲ್ಲಿ ಹುಳ ಇರ್ತವೆ.
ಹ್ಮ್
ಸೊ ಜಂತು ಹುಳದ ಒಂದು ಔಷಧವನ್ನ ಕೊಟ್ಟು ಬೇರೆ ಬೇರೆ ಜಂತು ಹುಳುಗಳು ಕಮರ್ಷಿಯಲ್ ಆಗಿ ಅವೈಲೇಬಲ್ ಇದಾವೆ. ಟ್ರೈಕ್ಲೋಬೆಂಡ ಇದೆ, ಬೇರೆ ಬೇರೆ ಅಲ್ಬೆಂಡಾಜೋಲ್ ಇದೆ, ಫೆನ್ಬೆಂಡಾಜೋಲ್ ಅಂತ ಹೇಳಿ. ಸೊ ಅದನ್ನ ನಾವು ಕೊಡ್ಲೇಬೇಕಾಗುತ್ತೆ. ಹುಟ್ಟಿದ ಮರಿಗಳಿಗೂ ಕೂಡ ಒಂದು ಹುಟ್ಟಿದ ಒಂದು ಹತ್ತು ದಿನಕ್ಕೆ ನಾವು ಕೊಡಬೇಕಾಗುತ್ತೆ. ಅದು ಒಂದು ವರ್ಷ ಆಗುವವರೆಗೂ ಪ್ರತಿ ತಿಂಗಳು, ಆಮೇಲೆ ಇಲ್ಲ ಅಂದ್ರೆ ಮೂರು ತಿಂಗಳಿಗೆ ಒಂದ್ಸರಿ ಕೊಡ್ಲೇಬೇಕಾಗುತ್ತೆ. ಸೊ ಈ ತರ ಕೊಡೋದ್ರಿಂದ ಏನಾಗುತ್ತೆ, ಅದ್ರೇನ್ ಹುಳುಗಳು ಏನು ನಾವು ಆಹಾರ ಕೊಟ್ಟಿರ್ತೀವಲ್ಲ ಅದಕ್ಕೆ ಹೋಗೋದಿಲ್ಲ. ಸೊ ಹುಳುಗಳು ಸತ್ತಾದ್ಮೇಲೆ ಏನಾಗುತ್ತೆ ಅಂದ್ರೆ ದೇಹದ ತೂಕ ಒಂದು ಚೆನ್ನಾಗಿ ಬರುತ್ತೆ.
ಹ್ಮ್
ಅದಕ್ಕೆ ನಾವು ಯಾವುದೇ ಒಂದು ಲಸಿಕೆ ಕೊಡಬೇಕಾದ್ರೂ ಅಥವಾ ಟಾನಿಕ್ ಕೊಡಬೇಕಾದ್ರೂ ಕೂಡ ನಾವು ಮೊದಲು ಜಂತುಹುಳ ಔಷಧನ ಕೊಡ್ಬೇಕು ಕೊಡ್ಬೇಕಾಗುತ್ತೆ.
ಹ್ಮ್ ಜಂತುಹುಳ ಹಸು ಕೊಡಬೇಕು. ಹ್ಮ್ ಬಹಳ ಗಮನವಿಟ್ಟು ನಮ್ಮ ರೈತ ಬಾಂಧವರಿಂದ ಕೇಳಬೇಕು.
ಗಮನವಿಟ್ಟು ಹಾ ಕೇಳ್ಬೇಕಿದ್ನ.
ಹ್ಮ್
ಯಾಕಂದ್ರೆ ಈಗ ಎಷ್ಟೊಂದು ಜಂತುಹುಳುಗಳು ರಕ್ತ ಹೀರುವಂತದ್ದಾಗಿರ್ಬೋದು ಅಥವಾ ನ್ಯೂಟ್ರಿಷನ್ ಹೀರುವಂತದ್ದಾಗಿರ್ಬೋದು ಇರ್ತವೆ.
ಹ್ಮ್
ಸೊ ಅವಾಗ ದೇಹದ ತೂಕ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಈ ನಿಟ್ಟಿನಲ್ಲಿ ಜಂತುಹುಳುಗಳ ಒಂದು ಔಷಧನ ಕೊಟ್ಟು ಯಾವುದೇ ಒಂದು ಟಾನಿಕ್ ಆಗಿರ್ಬೋದು ಲಸಿಕೆಯನ್ನು ಕೊಡ್ಲೇಬೇಕು.
ಹ್ಮ್ ಹೇಮಂತ್ ಅವರೇ, ನಾವು ಅಂದ್ರೆ ನಮ್ಮ ಈ ಕಡೆ ಉತ್ತರ ಕರ್ನಾಟಕ ಭಾಗದೊಳಗೆ ಈಗ ಕೊಟ್ಟಿಗೆ ತರ ಮಾಡಿ ಮಾಡೋದು ಜನ ಕಡಿಮೆ. ಅಂದ್ರೆ ಅಲೆಮಾರಿಗಳೇ ಕರ್ಕೊಂಡು ಅಡ್ಡಾಡೋದು, ಮತ್ತು ಅವು ಸದೃಢವಾಗಿರ್ತಾವೆ, ಹೊರಗಡೆ ಅಡ್ಡಾಡ್ತಿರ್ತಾವಲ್ಲ ಅವು ಎಲ್ಲಿ ಸಿಕ್ಕದ ಹಸುರನ್ನು ತಿಂತಿರ್ತಾವು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಹೊಲದಾಗ ಬೀಡು ಬಿಟ್ಟಾಗ ಅಲ್ಲಿ ಥಂಡಿ, ಚಳಿ, ಮಳೆ, ಗಾಳಿಗೆ ಅವೆಲ್ಲ ಸದೃಢವಾಗಿ ತಮ್ಮ ಆರೋಗ್ಯವನ್ನು ನೋಡ್ಕೊಂಡಿರ್ತಾವು.
ಹೌದು.
ತಾವು ಹೇಳಿದಂಗೆ ಈ ಕೊಟ್ಟಿಗೆ ಇಲ್ಲಿ ಕಟ್ಟುವಂತಹ ಈ ಕುರಿ ಮೇಕೆಗಳಿಗೆ ನಾವು ವಿಶೇಷ ಕಾಳಜಿ ಮಾಡಬೇಕು. ಮತ್ತೆ ಈ ತರ ಜಂತು ಹುಳುಗಳ ಔಷಧ ಕೊಡ್ಲಿಕ್ಕೆ ಸಾಧ್ಯ ಆದ್ರೆ ಮಾತ್ರ.
ಹೌದು. ಹ್ಮ್ ಅಷ್ಟೇ ಅಲ್ಲದೆ ಕೊಟ್ಟಿಗೆ ಪದ್ಧತಿಯಲ್ಲಿ ನಾವು ಹೊರಭಾಗದಲ್ಲಿ ಒಂದು ಅದಕ್ಕೆ ಅಡ್ಡಾಡ್ಲಿಕ್ಕೆ ಜಾಗನೂ ಬಿಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಹೌದು, ಸ್ವತಂತ್ರತೆ ಕೊಡಬೇಕು.
ಯಾಕಂದ್ರೆ ನಾವು ಕುರಿ ಮೇಕೆ ನಾವು ಹಾ ಸ್ವತಂತ್ರತೆನೂ ಕೊಡ್ಬೇಕಾಗತ್ತೆ. ಒಳಗಡೆನೆ ಕಟ್ಟಿ ಮೇಯ್ಸಕ್ಕೆ ಆಗೋದೂ ಇಲ್ಲ.
ಹ್ಮ್
ಯಾಕಂದ್ರೆ ಅದ್ರದ್ದು ಜೀರ್ಣಶಕ್ತಿ ಆಗಿರ್ಬೋದು ಎಲ್ಲಾನು ಅಫೆಕ್ಟ್ ಆಗುತ್ತೆ. ಸೊ ಅದರಿಂದ ಹಾ ಚಟುವಟಿಕೆ ಹಾ ಚಟುವಟಿಕೆ ಇರ್ಬೇಕಾಗತ್ತೆ.
ಚಟುವಟಿಕೆಯಿಂದ ಇದ್ರೆ ಮಾತ್ರ ಸಾಧ್ಯ.
ಸೊ ಅದಕ್ಕೆ ನಾವು ಹೊರಗಡೆನೆ ಅದಕ್ಕೆ ಅಡ್ಡಾಡ್ಲಿಕ್ಕೆ ಈ ಕೊಟ್ಟಿಗೆ ಪದ್ಧತಿ ಆದ್ರೂ ಕೂಡ ನಾವು ಓಪನ್ ಸ್ಪೇಸ್ ಅಂತ ಬಿಡ್ಲೇಬೇಕು ಅದಕ್ಕೆ.
ಹ್ಮ್
ಆದ್ರೆ ಏನ್ ಒಂದ್ ಕಾಳಜಿ ವಹಿಸ್ಬೇಕಂದ್ರೆ ಕೆಲವೊಂದು ಟಗರು ಹಾಯ್ತಿರ್ತಾವ, ಹೋಗಿ ಗುದ್ದುದು ಹಂಗೆಲ್ಲ, ಅದು ಮತ್ತೆ ಬೇರೆ ಮರಿಗಳಿಗೆ ಹಾನಿ ಮಾಡಬಾರ್ದು.
ಹ್ಮ್
ಹಾಗಾಗಿ ಟಗರು ಒಂದು ಕಡೆ ಬಿಡುದಾಗಿರ್ಬೋದು, ಯಾವ್ದು ಯಾವ್ದು ಒಂದ್ ಸ್ವಲ್ಪ ಜಾಸ್ತಿ ಹಾಯ್ಲಿಕ್ಕೆ ಬರುತ್ತೆ ಅದನ್ನ ಬೇರೆ ಕಡೆನೇ ಬಿಟ್ಬಿಡೋದು.
ಹ್ಮ್ ಸಪರೇಟ್ ಒಂದ್ ಕಂಪಾರ್ಟ್ಮೆಂಟ್ ಇಟ್ಕೊ.
ನೋಡಿ, ಎಂತ ಎಷ್ಟು ವೈಜ್ಞಾನಿಕ ಇದೆ ಅಲ್ಲ ಡಾಕ್ಟರ್ ಜಯಶ್ರೀ ಅವರೇ.
ಹ್ಮ್ ಹೌದು.
ನೋಡ್ರಿ ಹೇಮಂತ್ ಅವರೇ, ಈ ವೈಜ್ಞಾನಿಕವಾಗಿ ನಾವು ಏನಾದ್ರೂ ಒಂದು ಕಸುಬು ಮಾಡ್ಲಿಕ್ಕೆ ಸಾಧ್ಯ ಆದ್ರೆ ಲಾಭ ಆಗ್ತದೆ.
ಹ್ಮ್
ಹೌದೌದು.
ಇದು ನಮ್ಮ ರೈತ ಬಾಂಧವರು ತಿಳ್ಕೊ.
ಅದೇ.
ತಾವೇನ್ ಹೇಳ್ತೀರಿ, ಈ ಕೃಷಿ ತಾಂತ್ರಿಕತೆ ಅನ್ನೋದು ಎಷ್ಟು ಅವಶ್ಯಕತೆ ಇದೆ, ವಿಶೇಷವಾಗಿ ತಾಂತ್ರಿಕತೆ ವಿಜ್ಞಾನಿಗಳ ಒಂದು ಸಂಪರ್ಕ ಇಟ್ಕೊಳ್ಳೋದು ಎಷ್ಟು ಚಲೋ ಅಂತೀರಿ ಡಾಕ್ಟರ್?
ಹ್ಮ್ ಭಾರಿ ಒಳ್ಳೇದು. ಯಾಕಂದ್ರ ತಂತ್ರಜ್ಞಾನ ಇದೆಯಲ್ಲ, ಅದು ಒಂದನ್ನ ಅವಲಂಬಿಸಿರಲ್ಲ.
ಹ್ಮ್
ಬರೀ ಬಿಲ್ಡಿಂಗ್ ಕಟ್ಟೋದು ತಂತ್ರಜ್ಞಾನ ಅಷ್ಟೇ ಅಲ್ಲ, ಮರಿ ತರೋದು ತಂತ್ರಜ್ಞಾನ, ತಳಿ ಆಯ್ಕೆ ಮಾಡ್ಕೊಳ್ಳೋದು ತಂತ್ರಜ್ಞಾನ, ಅವಕ್ಕೆ ಆಹಾರ ಕೊಡೋದು ತಂತ್ರಜ್ಞಾನ, ಕ್ಲೀನಾಗಿ ಇಟ್ಕೊಳ್ಳೋದು ತಂತ್ರಜ್ಞಾನ, ಮೇಲೆ ಲಸಿಕೆ ಹೋಗ್ಬೇಕಂತ ಲಸಿಕೆ ಕೊಡೋದು ತಂತ್ರಜ್ಞಾನ. ಈ ಎಲ್ಲಾ ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡಾಗ ಅದಕ್ಕೆ ವ್ಯಾಲ್ಯೂ ಬರುತ್ತೆ. ಇದ್ರಾಗ ಒಂದು ಯಾವ್ದಾದ್ರು ಮಿಸ್ ಆಯ್ತು ಅಂತ ತಿಳ್ಕೊಳ್ರಿ, ನಾವು ಮೊದಲೇ ಬಂಡವಾಳ ಹಾಕಿರ್ತೀವಲ್ಲ ಅದು ಕೂಡ ವೇಸ್ಟ್ ಆದಂಗೆ. ಎಷ್ಟು ನಾವು ಬಂಡವಾಳ ಹಾಕ್ತೀವಿ ಅಷ್ಟು ದುಡ್ಡು ನಮ್ಗೆ ಹೊಳೆ ಬರುತ್ತೆ.
ಖಂಡಿತ. ಹಾ
ಯಾಕಂದ್ರೆ ಬಂಡವಾಳನ ಬಹಳ ಮುಖ್ಯ. ಕೃಷಿಯೊಳಗೆ ಬಂಡವಾಳ ಇರ್ಲಾರ್ದಕ್ಕಾಗಿ ನಾವು ಸೊರಗ್ತಾ ಇರೋದು.
ಹ್ಮ್
ಬೆಳೆ ಆಯ್ಕೆ ಮಾಡ್ಕೊಳಕ್ಕಾಗಲ್ಲ, ತಳಿ ಆಯ್ಕೆ ಮಾಡ್ಕೊಳಕ್ಕಾಗಲ್ಲ, ಸರಿಯಾಗಿ ಗ್ರೇಡಿಂಗ್ ಮಾಡ್ಲಿಕ್ಕಾಗಲ್ಲ, ಮಾರುಕಟ್ಟೆಗೆ ಸಾಗಿಸುವಂಥ ಸಂದರ್ಭದೊಳಗೂ ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸ್ತೀವಿ. ಇವೆಲ್ಲವೂ ಕೂಡ ಬಂಡವಾಳವನ್ನು ಬಯಸ್ತವೆ.
ಹ್ಮ್
ಹಾಗಾಗಿ ಬಂಡವಾಳ ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೋಬೇಕು ಮತ್ತು ಅದ್ರ ತಕ್ಕಂತೆ ನಾವು ಬೆಳೆ ಆಯ್ಕೆ ಮಾಡ್ಕೋಬೇಕು, ಅದರ ಆರೋಗ್ಯವನ್ನು ಕಾಪಾಡ್ಕೋಬೇಕು, ಹಾಕಿದ ಬಂಡವಾಳ ಹೊಳ್ಳಿ ಬರಬೇಕು.
ಹಾಂ ಡಾಕ್ಟರ್ ಜಯಶ್ರೀ ಪತ್ತಾರ್ ಅವರೇ, ಈಗ ನೋಡ್ರಿ, ಇದು ಒಂದು ಉದ್ಯಮ ಥರ. ಯಾಕಂದ್ರೆ ಇವತ್ತು ಕುರಿ ಸಾಕಾಣಿಕೆ ಇರ್ಬೋದು, ಮೇಕೆ ಸಾಕಾಣಿಕೆ ಇರ್ಬೋದು, ಒಂದು ಉದ್ಯಮವಾಗಿ ಸಾಕಷ್ಟು ರೈತ ಬಾಂಧವರು ಆ ಮೊರಬಂತ ಗ್ರಾಮದೊಳಗೆ ನಾನು ರೈತನ ಸಂದರ್ಶನ ಮಾಡಿದ್ವಿ. ಇಷ್ಟು ಚೆನ್ನಾಗಿ ಅಂದ್ರೆ ಸಾಕಷ್ಟು ಲಾಭ ಮಾಡ್ಕೊಳ್ತಾ ಇದ್ದಾರೆ.
ಹೌದು. ಹ್ಮ್
ಅಂದ್ರೆ ಅದು ಒಂದು ಉದ್ಯಮವಾಗಿ ಬೆಳೀಲಿಕ್ಕೆ ಈಗ. ಅದಕ್ಕೆ ಬ್ಯಾಂಕ್ಗಳು ಕೂಡ ಸಾಕಷ್ಟು ಸಾಲ ಸೌಲಭ್ಯವನ್ನು ಕೊಡ್ತಾವು.
ಹ್ಮ್ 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 ಹ್ಮ್
ಸರ್ಕಾರದಿಂದ ಇರುವಂತಹ ಈ ಸಾಲ ಸೌಲಭ್ಯಗಳ ಒಂದು ಮಾಹಿತಿ ಏನಾದರೂ ಇದೆಯಾ ಡಾಕ್ಟರ್ ಜಯಶ್ರೀ ಅವರೇ?
ಹೌದು, ಕುರಿ ಮೇಕೆಗೆ ಇತ್ತೀಚಿನ ದಿನಗಳಲ್ಲಿ ಬಹಳ ಒಂದು ಮಹತ್ವ ಇರೋದ್ರಿಂದ ರಾಷ್ಟ್ರೀಯ ಜಾನುವಾರು ಮಿಷನ್ ಯೋಜನೆ, ಅಂದ್ರೆ ನಾವು ಇದನ್ನ ನ್ಯಾಷನಲ್ ಲೈಫ್ ಸ್ಟಾಕ್ ಮಿಷನ್ ಅಂತ ಹೇಳ್ತೀವಿ, ಎನ್ ಎಲ್ ಎಂ ಸ್ಕೀಮ್ ಅಂತ ಹೇಳ್ತೀವಿ. ಸೊ ಇದ್ರೊಳಗೆ ಕುರಿ ಮೇಕೆಗೆ ಒಂದು ಸೌಲಭ್ಯ ಇದೆ. ಸೊ ಬರೀ ಕುರಿ ಮೇಕೆಗಷ್ಟೇ ಅಲ್ಲ, ಕೋಳಿ ಸಾಕಾಣಿಕೆ ಕೂಡ ಇದೆ, ಆಮೇಲೆ ಹಂದಿ ಸಾಕಾಣಿಕೆ ಕೂಡ ಇದೆ. ಸೊ ನೀವು ಕುರಿ ಮೇಕೆ ಒಂದು ಸಾಕಾಣಿಕೆ ಮಾಡ್ತೀನಿ ಅಂತಂದ್ರೆ ಇದು ನೂರಿಂದ ಐನೂರು ಘಟಕವರೆಗೂ ಇದೆ. ಅಂದ್ರೆ ಈಗ ನಾವು ನೂರು ಕುರಿ ಮೇಕೆಗಳನ್ನ ತರ್ತೀವಿ ಅಂತಂದ್ರೆ ಅದಕ್ಕೆ ಒಂದು ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಇದೆ ಅಂತ ಹೇಳ್ಬೋದು. ಇದು ಬರೀ ಪ್ರಾಜೆಕ್ಟ್ ಕಾಸ್ಟ್ ಇದು ಒನ್ ಕರೋರ್ ಇದೆ, ಇದು ಒಂದು ಕೋಟಿ.
ಹ್ಮ್ ಹ್ಮ್ ಓಕೆ ಹ್ಮ್
ಹ್ಮ್ ಸೊ ಇದರಲ್ಲಿ
ನೋಡ್ರಿ ಹೇಮಂತ್ ಅವರೇ, ನಮ್ಮ ರೈತ ಬಾಂಧವರು ಕೋಟಿವೀರರಾಗುವಂತ ಅವಕಾಶ.
ಹ್ಮ್ ಹೌದು.
ಹಾ ಇದರಲ್ಲಿ ಕಾಸ್ಟ್ ವೇರಿಯೇಷನ್ ಅದು ಏನೂ ಇಲ್ಲ.
ಹಾ,
ಇರ್ರೆಸ್ಪೆಕ್ಟ್ ಆಫ್ ಕಾಸ್ಟ್, ಯಾರೇ ಒಂದು ಕುರಿ ಮೇಕೆ ಸಾಕಾಣಿಕೆ ಮಾಡಬೇಕು ಅಂತಂದ್ರೆ ಅವರಿಗೆ ಮುಖ್ಯವಾಗಿ ತರಬೇತಿ ಅವಶ್ಯಕತೆ ಇದ್ದೇ ಇರುತ್ತೆ. ಸೊ ಇದು ಪ್ರಾಜೆಕ್ಟ್ ಒಂದು ಅವಶ್ಯಕತೆ ಏನ್ ಬೇಕಪ್ಪ ಅಂದ್ರೆ ತರಬೇತಿ ಒಂದು ಸರ್ಟಿಫಿಕೇಟ್ ಬೇಕಾಗುತ್ತೆ. ಅದ್ರ ಜೊತೆ ಏನಾದ್ರೂ ಅವ್ರು ಐನೂರು ಕುರಿದ್ ಮಾಡ್ತೀನಿ ಅಂದ್ರೆ ಇದು ಒಂದು ಕೋಟಿ ಪ್ರಾಜೆಕ್ಟ್. ಸೊ ಒಂದು ಕೋಟಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಅಂದ್ರೆ ಐವತ್ತು ಲಕ್ಷ ಸಬ್ಸಿಡಿ ಸಿಗುತ್ತೆ. ಇದು ಬ್ಯಾಕ್ ಎಂಡೆಡ್ ಸಬ್ಸಿಡಿ. ಸೊ ಇದನ್ನ ಸಾಕಷ್ಟು ನಮ್ಮ ರೈತರು ಅನುಕೂಲ ಮಾಡ್ಕೋತಾ ಇದ್ದಾರೆ. ಸೊ ಇದು ಒಂದು ಮುಖ್ಯವಾದ ಸೌಲಭ್ಯ ಅಂತ ಹೇಳ್ಬೋದು.
ಒಂದಂದ್ರೆ ಈಗ ಈಗ ಸಾಲ ತಗೋತಾರಲ್ಲ ಹೇಮಂತ್ ಅವರೇ, ಆ ಒಂದು ಸಾಲದ ಬಂದಾಗ ಆ ಬಡ್ಡಿ ತುಂಬೋದ್ರ ಬಗ್ಗೆ ಕೂಡ ನಾವು ವಿಚಾರ ಮಾಡಬೇಕು. ಬಡ್ಡಿ ಹಿಂಗಿರ್ತದ, ಅದಕ್ಕೆ ನಮ್ಮ ಉದ್ಯಮದೊಳಗೆ ನಾವು ಸಾಕಷ್ಟು ಕಾಳಜಿಯಿಂದ ಯಾವ ರೀತಿಯ ನಾವು ಉದ್ಯಮ ಮಾಡ್ಬೇಕಂತೀರಿ?
ಅಂದ್ರೆ ಇಲ್ಲಿ ಬ್ಯಾಕ್ ಎಂಡೆಡ್ ಅಂತ ಹೇಳಿದ್ರೆ ನೋಡ್ರಿ, ಬ್ಯಾಕ್ ಎಂಡೆಡ್ ಅಂದ್ರೆ ನೀವು ದುಡ್ಡನ್ನ ನೀವು ಮುಂಚೆನ ಕೊಡಲ್ಲ ಅವರು, ಅದು ನೀವು ಯಾರಲ್ಲೇ ತಗೊಂಡಿರ್ತೀರಿ ಮೆಟೀರಿಯಲ್ ಸಪ್ಲೈ ಅವರಿಗೆ ಕೊಡ್ತಾರೆ, ಉಳ್ಕಿದ ಬಂಡವಾಳ ನೀವು ಹಾಕಿರ್ತೀರಿ.
ಹ್ಮ್
ನೀವು ಎಷ್ಟು ಆ ಸಾಲವನ್ನು ತೀರಿಸ್ಕೊಂತ ಹೋಗ್ತೀರಿ, ಫಿಫ್ಟಿ ಪರ್ಸೆಂಟ್ ಆದಮೇಲೆ ಫುಲ್ ಅವ್ರು ಪೇಮೆಂಟ್ ಮಾಡ್ತಾರೆ.
ಹ್ಮ್
ನೀವು ಪೇಮೆಂಟ್ ಮಾಡಲಿಲ್ಲ ಅಂದ್ರೆ ಅದು ಮತ್ತೆ ನಿಮ್ಮ ಮೇಲೆ ತಲೆ ಮೇಲೆ ಬೆಳ್ಕೊಂತ ಹೋಗುತ್ತೆ.
ಹೌದು, ನಿಜವಾಗ್ಲು
ಹಾ ಹಾ ತಾವೇನು ಹೇಳ್ತೀರಿ ಡಾಕ್ಟರ್ ಜಯಶ್ರೀ?
ಹಾಗಾಗಿ
ಅಂದ್ರೆ ಜವಾಬ್ದಾರಿ ಏನಿದೆ?
ಹೌದು, ಅದು ಹಂಗೆ ಇರ್ಬೇಕು.
ಹ್ಮ್
ಒಂದು ಉದ್ಯಮ ಒಂದು ಸ್ಟಾರ್ಟ್ ಮಾಡ್ಬೇಕು, ಹೈನುಗಾರಿಕೆ ಆಗಿರೋದು, ಕುರಿ ಮೇಕೆ ಅಥವಾ ಯಾವುದೇ ಒಂದು ಉದ್ಯಮ, ಅವರು ಬಂಡವಾಳ ಅದನ್ನ ಹಾಕೊಂಡು ಅದರದಿಂದ ಲಾಭ ಪಡ್ಕೊಳ್ಳೋದೊಂದು ಉದ್ದೇಶ ಇದು back ended subsidy. So back ended subsidy ಇರೋದ್ರಿಂದ ಒಂದು ಒಂದು ಒಳ್ಳೇದೇ. ಈಗ ನಾವು ಒಮ್ಮೆಲೆ ಅವ್ರಿಗೆ ಹಣ ಕೊಟ್ಬಿಟ್ರೆ ಅವರು ಬೇರೆ ಬೇರೆ ಖರ್ಚು ಮಾಡ್ಕೊಂಡ್ ಬಿಡ್ತಾರೆ. ಸೊ ಏನು ಉದ್ಯಮ ಸ್ಟಾರ್ಟ್ ಮಾಡಬೇಕು ಅದನ್ನು ಮಾಡೋದಿಲ್ಲ. ಸೊ ಈ ಈ ಬ್ಯಾಕ್ ಎಂಡೆಡ್ ಸಬ್ಸಿಡಿ ಇರೋದ್ರಿಂದ ಏನಾಗುತ್ತೆ ಅಂದ್ರೆ, ಈಗ ಕುರಿ ಮೇಕೆನ ಒಂದು ನೂರು ತರ್ತೀವಿ ಅಂದ್ರೆ ತರಲೇಬೇಕು ಅವರು. ಸೊ ತಂದಾಗ ಅವ್ರಿಗೆ ಮಾತ್ರ ದುಡ್ಡು ರಿಲೀಸ್ ಆಗುತ್ತೆ.
ಹಾ ಹಾ
ಸೊ ತಂದಾದ್ಮೇಲೆ ಅದರದ್ದು ಸ್ಟೆಪ್ ಬೈ ಸ್ಟೆಪ್ ಈಗ ಅದರದ್ದು ಮಾರಾಟ ಮಾಡ್ತಾರೋ ಅಥವಾ ತಳಿ ಸಂವರ್ಧನೆ ಮಾಡ್ತಾರೋ ಅದನ್ನೆಲ್ಲ ಮಾಡ್ಕೊಂಡ್ಬಿಟ್ಟು ಅವ್ರ ಲಾಭ ಪಡ್ಕೊಂಡು ಆ ಸಾಲವನ್ನ ತೀರಿಸ್ಕೊತ ಹೋಗ್ಬೇಕಾಗತ್ತೆ.
ಹ್ಮ್
ಸೊ ಆಮೇಲೆ ಸರ್ ಹೇಳ್ದಂಗೆ ಫಿಫ್ಟಿ ಪರ್ಸೆಂಟ್ ಅದಾದ್ಮೇಲೆ ಅವರು ನಾನು ಹೇಳಿದ್ನಲ್ಲ ಸಬ್ಸಿಡಿ, ಅದನ್ನ ಅಮೌಂಟ್ನ ಕೊಡ್ತಾರೆ.
ಹ್ಮ್ ಒಂದು ನಮ್ಮ ಸಾಲ ಕೊಡೋರ ಉದ್ದೇಶ ಅಂದ್ರೆ ರೈತ ಬಾಂಧವರ ಅಭಿವೃದ್ಧಿ ಆಗ್ಬೇಕು.
ಹ್ಮ್ ಹೌದು.
ಯಾಕಂದ್ರೆ ಸಾಲ ತೆಗೆದುಕೊಳ್ಳೋದಂದ್ರೆ ನಾವು ಬೆಳವಣಿಗೆಯಾಗಿ ಇನ್ನೂ ನಾವು ಮತ್ತೆ ಸಾಲ ಕೊಡೋಂಗ ಆಗ್ಬೇಕು ಅಂತ ಅವ್ರ ಆಸೆ ಇರ್ತದೆ.
ಹ್ಮ್ ಹೌದು
ಇವ್ರೇನ್ ಮಾಡ್ತಾರೆ, ಎಷ್ಟೋ ಜನ ರೈತ ಬಾಂಧವರು ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ. ತಾವು ಹೇಳಿದಂಗೆ ತೆಗೆದುಕೊಂಡು ಅದನ್ನು ಸರಿಯಾಗಿ ಸದುಪಯೋಗ ಮಾಡೋದಿಲ್ಲ.
ಹೌದು. ಹ್ಮ್
ಅದು ರೈತ ಬಾಂಧವರಿಗೆ ಕಿವಿ ಮಾತು ಹೇಳೋದಂದ್ರೆ ಸಾಲ ಸೌಲಭ್ಯ ತೆಗೆದುಕೊಂಡಾಗ ನಿಮ್ಮ ಜವಾಬ್ದಾರಿ ಇನ್ನೂ ಹೆಚ್ಚಾಗಿರ್ತದೆ.
ಹೌದು.
ಹ್ಮ್
ಸಾಲ ತೆಗೆದುಕೊಂಡ್ರೆ ಅನ್ನೋದು ಮರಿಬ್ಯಾಡ್ರಿ, ಮತ್ತು ಅದನ್ನು ಉಪಯೋಗ ಮಾಡಿಕೊಂಡು ನೀವು ಬಂಡವಾಳ ಹೆಚ್ಚಿರ್ತದೆ, ನಿಮ್ಮ ಶ್ರಮನೂ ಅಷ್ಟೇ ಹೆಚ್ಚು ಮಾಡಿಕೊಂಡು ಲಾಭ ಪಡೆಯಲು ಪ್ರಯತ್ನ ಮಾಡಿ ಅಂತೇಳಿ.
ಹ್ಮ್ ಅಂದ್ರೆ ಉದ್ಯಮ ಮಾಡ್ಲಿಕ್ಕೆ ಅಂತ ಕೊಟ್ಟಿರ್ತಾರೆ. ಹ್ಮ್
ಇನ್ನೊಂದು ಡಾಕ್ಟರ್ ಪತ್ತಾರ್ ಅವರೇ, ಈಗ ಪ್ರಾತ್ಯಕ್ಷಿಕೆಗಳು ಬಹಳ ಮುಖ್ಯ. ಇವತ್ತು ನಾವು ಕೇಳೋದು ನೋಡೋದೇನಿದೆಯಲ್ಲ ಅದು ಯಾವಾಗಲೂ ನಮ್ಗೆ ಬಹಳ ಸಹಾಯ ಆಗುತ್ತೆ. ಆಕಾಶವಾಣಿ ಕಾರ್ಯಕ್ರಮ ಕೇಳ್ತಾ ಇದ್ದಾರೆ, ಅವ್ರಿಗೆ ಖುಷಿ ಆಗುತ್ತೆ. ಮೇಕೆ ಸಾಕಣೆ ಮಾಡುವಂಥವ್ರು, ಕುರಿ ಸಾಕಣೆ ಮಾಡುವಂಥವ್ರು ಅವರ ಒಂದು ಸಕ್ಸಸ್ ಸ್ಟೋರಿಯನ್ನು, ಅಂದ್ರೆ ಅವರ ಯಶಸ್ಸಿನ ಕಥೆಗಳನ್ನ ನಾವು ನೋಡ್ಲಿಕ್ಕೆ ಸಾಧ್ಯ. ಅಥವಾ ನಿಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲೇ ಈ ತರ ಹೇಗೆ ಒಂದು ಮಾದರಿಯಾಗಿ ನಾವು ಈ ಒಂದು ಪಶುಸಂಗೋಪನೆ ಮಾಡ್ಬೋದು, ಕುರಿ ಮತ್ತು ಕೋಳಿ ಅಥವಾ ಈ ಮೇಕೆ ಸಾಕಣೆ ಮಾಡ್ಬೋದು ಅನ್ನೋದನ್ನ ಒಂದು ಮಾದರಿಯಾಗಿ ತೋರಿಸೋ ನಿಟ್ಟಿನೊಳಗೆ ಏನಾದರೂ ಬೇರೆ ಸೌಲಭ್ಯಗಳೇನಾದರೂ ಇದೆಯಾ ಕೃಷಿ ವಿಜ್ಞಾನ ಕೇಂದ್ರದೊಳಗೆ?
ಹ್ಮ್ ಹಾ, ನಿಜವಾಗ್ಲೂ ಈ ಕೃಷಿ ವಿಜ್ಞಾನ ಕೇಂದ್ರ ಅನ್ನೋದು ರೈತರಿಗೆ ಮಾಹಿತಿ ಕೊಡುವಂತ ಕೇಂದ್ರನೇ ಇದು. ಅಲ್ಲಿ ಬೇರೆ ಬೇರೆ ವಿಜ್ಞಾನಿಗಳಿರ್ತಾರೆ, ಎಲ್ಲಾನು ಕೃಷಿ ಸಂಬಂಧಪಟ್ಟಂಗಾಗಿರ್ಬೋದು ಅಥವಾ ಮಣ್ಣು ವಿಜ್ಞಾನಕ್ಕೆ ಸಂಬಂಧಪಟ್ಟ ತೋಟಗಾರಿಕೆ ಅಥವಾ ಗೃಹ ವಿಜ್ಞಾನ ಮತ್ತು ಪಶು ವಿಜ್ಞಾನಕ್ಕೆ ಸಂಬಂಧಪಟ್ಟದ ಬೇರೆ ಬೇರೆ ವಿಜ್ಞಾನಿಗಳು ಇರ್ತಾರೆ. ಈಗ ಮುಖ್ಯವಾಗಿ ಕುರಿ ಮೇಕೆ ಸಾಕಾಣಿಕೆ ಸುಮಾರು ಜನ ಒಂದು ತರಬೇತಿಗಳನ್ನ ತಗೊಂಡಿದ್ದಾರೆ ಇಲ್ಲಿವರೆಗೂ ಒಂದು ಐದಾರು ವರ್ಷದಿಂದ. ನಾವು ಬೇರೆ ಬೇರೆ ಸ್ಪಾನ್ಸರ್ಡ್ ಟ್ರೈನಿಂಗ್ ಆಗಿರ್ಬೋದು, ಪೇಡ್ ಟ್ರೈನಿಂಗ್ ಕೂಡ ಮಾಡಿದ್ದೀವಿ. ಈ ಸ್ಪಾನ್ಸರ್ಡ್ ಅಂದ್ರೆ skill training for rural youths ಅಂತ ಅದು ಕೂಡ ಇದೆ. ಇದು ಮುಖ್ಯವಾಗಿ ಗ್ರಾಮೀಣ ಯುವಕರಿಗೆ ಒಂದು ವಾರದ ತರಬೇತಿ. ಆಮೇಲೆ ಪೇಡ್ ಟ್ರೈನಿಂಗ್ ಅಂದ್ರೆ ಕೆಲವೊಂದು ಜನ ಅವರೇನೆ ಫೀ ಶುಲ್ಕ ಭರಿತವಾದ ತರಬೇತಿ ಅಂತ ಮಾಡ್ತೀವಿ. ಸೊ ಈ ನಿಟ್ಟಿನಲ್ಲಿ ಸುಮಾರು ಜನ ಸಕ್ಸಸ್ ಸ್ಟೋರಿನೂ ಕೂಡ ನಾವು ಡಾಕ್ಯುಮೆಂಟ್ ಮಾಡಿದೀವಿ. ಅದರ ಜೊತೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನೋಡ್ಲಿಕ್ಕೆ ಕುರಿ ಮೇಕೆ ಸಾಕಾಣಿಕೆ, ಕೆಳಗಡೆ ಕೋಳಿ ಸಾಕಾಣಿಕೆ ಘಟಕಗಳು ಕೂಡ ಇದೆ ಸಮಗ್ರವಾಗಿ. ಸೊ ಸುಮಾರು ಅದು ನಾವು ಎಷ್ಟೊಂದು ಅದರಲ್ಲಿ ಕೆಲಸ ಕೂಡ ಮಾಡಿದೀವಿ. ಸೊ ಅದು ಒಂದು ಒಳ್ಳೆ ಪದ್ಧತಿ ಅಂತ ಹೇಳ್ಬೋದು ಇತ್ತೀಚಿನ ದಿನಗಳಲ್ಲಿ. ಮತ್ತೆ ಈ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ಒಂದು ಸಸ್ಟೈನಬಲ್ ಮಾಡೆಲ್ ಅಂತ ಹೇಳ್ಬೋದು.
ಹ್ಮ್ ಡಾಕ್ಟರ್ ಜಯಲಕ್ಷ್ಮಿ ಪತ್ತಾರ್ ಅವರೇ, ಹೇಮಂತ್ ಅವರೇ, ನೋಡ್ರಿ ಈಗ ಕೌಶಲ್ಯ ಭಾರತ ಅಂತ ಹೇಳ್ತೀವಿ. ಯಾವುದೇ ಒಂದು ಕಸಬಿರಲಿ, ಯಾವುದೋ ಒಂದು ಉದ್ಯೋಗ ಇರಲಿ, ಅದರಲ್ಲಿ ನಾವು ಕೌಶಲ್ಯವನ್ನು ಪಡೆದಾಗ ಮಾತ್ರ ನಮಗೆ ನಮ್ಗೆ ಅದು ರುಚಿಸ್ತದ ಮತ್ತು ಅದರಲ್ಲಿ ಯಶಸ್ಸು ಕಾಣ್ತೀವಿ. ವಿಶೇಷವಾಗಿ ಈ ಒಂದು ಕುರಿ ಮತ್ತು ಮೇಕೆ ಸಾಕಣೆ ಇದ್ರೊಳಗೆ ಆ ಒಂದು ಕೌಶಲ್ಯ ಭರಿತರಾಗಿ ನಾವು ಹೋಗ್ಬೇಕು. ಎಲ್ಲರೂ ನಾವು ಮಾಡ್ತೀವಿ ಅಂದ್ರೆ ಆಗೋದಿಲ್ಲ. ಏನು ಕಿವಿ ಮಾತು ಹೇಳ್ತೀರಿ ಹೇಮಂತ್ ಅವರೇ?
ಹೌದು.
ಅಂದರೆ ಈಗ ಬಂಡವಾಳ ಇರುತ್ತೆ ನಮಗೆ, ಅದ್ರ ಬಗ್ಗೆ ಮಾಹಿತಿ ಇರಲ್ಲ. ಮಾಹಿತಿ ಕೊಡಲಿಕ್ಕೆ ಸಾಕಷ್ಟು ಕೇಂದ್ರಗಳಿದ್ದಾವೆ, ಕೆವಿಕು ಕೂಡ ಆಗಬಹುದು. ಅನೇಕ ಪ್ರಗತಿಪರ ರೈತರು ಮಾಡ್ತಾ ಇದ್ದಾರೆ. ಅಲ್ಲಿ ಹೋಗಿ ಇದ್ದು ಅವ್ರು ಹೆಂಗ್ ಮಾಡ್ತಾ ಇದ್ದಾರೆ, ಮತ್ತೆ ಅಲ್ಲಿ ತಪ್ಪುಗಳು ಇರ್ತಾವೆ, ಆ ತಪ್ಪುಗಳನ್ನು ಸುಧಾರಣೆ ಹೇಗೆ ಮಾಡ್ಕೋಬಹುದು ಅನ್ನುವಂಥ ನಿಟ್ಟಿನೊಳಗೆ ಸಾಕಷ್ಟು ಮಾಹಿತಿ ಇರುತ್ತೆ. ಅಂಥವ್ರು ಬಂಡವಾಳ ಹಾಕಬೇಕು. ಮತ್ತೆ ಆಳು ಕಾಳುಗಳು ಕೂಡ ಸತತವಾಗಿ ನಾವು ಬೇಕಾಗುತ್ತೆ.
ಹ್ಮ್
ಅವ್ರಿಗೂ ಕೂಡ ಟ್ರೈನಿಂಗ್ ಕೊಡ್ಬೇಕು. ನಾವು ಏನ್ ಮಾಡಬೇಕು, ಯಾವಾಗ ಆಹಾರ ಕೊಡಬೇಕು, ಯಾವಾಗ ನೀರು ಕೊಡಬೇಕು, ಮತ್ತು ಬಿಸಿಲು ಬಂದಾಗ ಅವ್ರನ್ನ ಹೆಂಗೆ ನೋಡ್ಕೋಬೇಕು, ಚಳಿ ಬಂದಾಗ ಮಳೆ ಬಂದಾಗ ಹೆಂಗೆ ನೋಡ್ಕೋಬೇಕು, ಇಂಥವೆಲ್ಲವೂ ಕೂಡ ಟ್ರೈನಿಂಗ್ ಇರುತ್ತೆ.
ಹ್ಮ್ ಹ್ಮ್ ಡಾಕ್ಟರ್ ಪತ್ತಾರ್ ಅವ್ರೆ, ನಮ್ಮ ಅಕ್ಕ ಒಬ್ಬಾಕಿದ್ಲ ಅಂದ್ರೆ ಆಕಿ ಹಸು ಎಷ್ಟು ಚೆನ್ನಾಗಿ ಸಾಕ್ತಿದ್ಲ ಅಂದ್ರೆ ಅವಳಿಗೆ ಆರಾಮಿಲ್ಲ ಅಂದ್ರೆ ಹಸು ಗೊತ್ತಾಗ್ತಿತ್ತು, ಕಣ್ಣ ನೀರು ಬರ್ತಿತ್ತು ಅದಕ್ಕೆ. ಅಂದ್ರೆ ಆ ಒಂದು ಬಂಧ ಸಂಬಂಧವನ್ನು ಬೆಳೆಸ್ಕೊಂಡಿರ್ತಾರೆ.
ಹೌದು.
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 ಈಗ ಕುರಿಗಳನ್ನ ನಾವು ಮೈದಿಡ್ವಿ, ಅವು ಬೇಕಾಂತ ಹಸಿರು ಹುಲ್ಲನ್ನ ಪ್ರೀತಿಯಿಂದ ನೀಡಿದಾಗ ಅವು ಇನ್ನೂ ಹೆಚ್ಚು ಒಂದು ಬಂಧವನ್ನು ಬೆಳೆಸ್ಕೋತಾವ.
ಹ್ಮ್ ಹ್ಮ್ ಹೌದು. ಒಂದ್ ಹ್ಮ್ ಹೌದು.
ಅದಕ್ಕೆ ಅರ್ಥ ಆಗೇ ಆಗ್ತದೆ ಅವಕ್ಕೆ.
ಹೌದು.
ಅದಕ್ಕೆ ಆ ರೀತಿಯ ಒಂದು ಬಂಧವನ್ನು ಬೆಳೆಸ್ಕೊಂಡು ಆ ಒಂದು ಪ್ರೀತಿಯಿಂದನೇ ಎಲ್ಲವನ್ನು ಗೆಲ್ಲೋ ನಿಟ್ಟಿನೊಳಗೆ ನಮ್ಮ ರೈತ ಬಾಂಧವರು ಕೆಲಸ ಮಾಡಬೇಕು. ಹೇಗೆ ಒಂದು ಯಶಸ್ವಿಯಾಗಿ ಒಂದು ಈ ಒಂದು ಕೃಷಿ ಮಾಡಬೇಕು ಅಂತಂದ್ರೆ, ಕುರಿ ಮೇಕೆ ಸಾಕಣೆ ಮಾಡಬೇಕು ಅಂತಂದ್ರೆ ಇನ್ನು ಏನೇನು ಅಂಶಗಳನ್ನ ರೈತ ಬಾಂಧವರು ಅರ್ಥ ಮಾಡ್ಕೊಳ್ಬೇಕು. ಕೃಷಿ ಅನ್ನೋದು ಅದು ಪಾರ್ಟ್ ಟೈಮ್ ಅಲ್ಲ, ಅದು ಫುಲ್ ಟೈಮ್ ಜಾಬ್. ನೀವು ಬೇರೆ ನಿಮ್ಮ ಮನೆಯಲ್ಲಿದ್ದವ್ರನ್ನ ಯಾರಾದ್ರೂ ಒಂದು ಫುಲ್ ಟೈಮ್ ಜಾಬ್ ಕಳಿಸಿ. ಯಾಕಂದ್ರೆ ಈ ಕೃಷಿ ನಂಬಕ್ಕಾಗಲ್ಲ, ಬೇರೆ ಏನಾದ್ರು ಇರಲಿ ಇರಲಿ, ಅದು ಒಂದು ರೀತಿ ಒಳ್ಳೇದೇ.
ಹ್ಮ್ ಹ್ಮ್
ಎಷ್ಟೋ ರೈತ ಬಾಂಧವರು ಹೇಳ್ತಾರೆ, ಮಕ್ಕಳನ್ನ ಸರ್ಕಾರಿ ನೌಕರಿ ಕಳಿಸ್ತಾರೆ, ತಾವು ಇದನ್ನ ಮಾಡ್ತಿರ್ತಾರೆ, ಒಂದಿಲ್ಲ ಒಂದಿಲ್ಲ ಇನ್ಕಮ್ ಇರಲಿ ಅಂತೇಳಿ.
ಹ್ಮ್ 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 ಹ್ಮ್
ಆದ್ರೆ ಕೃಷಿಯನ್ನು ಪರಿಪೂರ್ಣವಾಗಿ ಮಾಡಬೇಕು ಅಂತಂದಾಗ ಎಲ್ಲವುಗಳನ್ನು ನಾವು ಬಹಳ ಅನುಲಕ್ಷಿಸಬೇಕಾಗ್ತದೆ. ಮತ್ತೆ ಹೇಗೆ ತುಂಬಾ ಯಶಸ್ವಿಯಾಗಿ ಒಬ್ಬ ಕೃಷಿಕ ಆಗ್ಬೇಕು ಅಂದ್ರೆ, ಇವತ್ತು ದುಡ್ಡು ಬೆಳೆಯೋದಿಲ್ಲ, ದೆಸೆ ಬೆಳೀತಾ ಅಂತಾರೆ ನೋಡ್ರಿ.
ಹೌದು.
ಅಂದ್ರೆ ಆ ಒಂದು ಪ್ರೀತಿ ವಿಶ್ವಾಸವನ್ನು ನಾವು ನಮ್ಮ ಒಂದು ಅನುಬಂಧ ಬೆಳೆಸ್ಕೊಂಡಾಗ ಅದು ಇನ್ನೂ ಹೆಚ್ಚು ಯಶಸ್ಸನ್ನ ನಮ್ಮ ಇನ್ನೊಬ್ಬರಿಗೆ ತೋರ್ಪಡಿಸ್ತದೆ.
ಹ್ಮ್ ಹ್ಮ್ ನಿಜವಾಗ್ಲೂ ಈಗ ಹೇಳ್ದಂಗೆ ಕೃಷಿ ಆಗಿರ್ಬೋದು ಅಥವಾ ಅದರ ಉಪಕಸಬುಗಳಾಗಿರ್ಬೋದು, ಅದನ್ನು ಮಾಡ್ತಾ ಇದ್ದೀವಿ ಅಂತಂದ್ರೆ ಅದ್ರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿ ಇರಬೇಕು. ಅದರದ್ದು ತರಬೇತಿ ಆದರೂ ತಗೋಬೋದು ನಾವು, ಅಥವಾ ಅದ್ರ ಬಗ್ಗೆ ಯಾರಾದರೂ ಯಶಸ್ವಿ ಕಂಡಂತ ರೈತರ ಹೊಲಕ್ಕೆ ಭೇಟಿ ಮಾಡ್ಕೋಬೋದು. ಆಮೇಲೆ ಅದ್ರ ಜೊತೆ ನಿರ್ವಹಣೆ ಕ್ರಮಗಳು ಬರ್ತವೆ. ಮುಖ್ಯವಾಗಿ ಅರವತ್ತರಿಂದ ಒಂದು ಎಪ್ಪತ್ತು ಪರ್ಸೆಂಟ್ ಖರ್ಚು ಹೋಗೋದೇ ಆಹಾರಕ್ಕೆ ಹೋಗುತ್ತೆ. ಸೊ ಅದ್ರದ್ದು ಆಹಾರ ಪದ್ಧತಿಗಳೇನೇ ಇದ್ದಾವೆ, ನಮ್ಮ ಸ್ಥಳೀಯವಾಗಿ ಒಂದು ರಿಸೋರ್ಸ್ ಏನೇನು ಅವೈಲೇಬಲ್ ಇದ್ದಾವೆ ಅದನ್ನು ನಾವು ತಗೊಂಡ್ಬಿಟ್ಟು ಯಾವ ಥರ ವೈಜ್ಞಾನಿಕವಾಗಿ ಆಹಾರವನ್ನು ಹಾಕಬೇಕು ಅನ್ನೋದು ಅದನ್ನೊಂದು ಗಮನದಲ್ಲಿಟ್ಕೋಬೇಕು. ಅದರ ಜೊತೆಗೆ ರೋಗದ ಒಂದು ನಿರ್ವಹಣೆ ಕೂಡ ಮಾಡಬೇಕಾಗತ್ತೆ. ಯಾಕೆಂದರೆ ರೋಗ ಬಂದಾದ ಮೇಲೆ ಒಂದು ಆರ್ಥಿಕ ನಷ್ಟವನ್ನು ಅನುಭವಿಸ್ಕಿಂತ ಮುಂಚೆನೆ ಏನೇನು ರೋಗದ ಲಕ್ಷಣಗಳಿದಾವೆ, ಅದರದ್ದು ಏನೇನು ನಾವು ಮುಂಜ್ ಮುನ್ನೆಚ್ಚರಿಕೆ ಕ್ರಮಗಳನ್ನು, ಲಸಿಕಾ ಕ್ರಮಗಳನ್ನು ಏನೇನು ಫಾಲೋ ಮಾಡ್ಕೋಬೇಕು ಅನ್ನೋದು ಕೂಡ ಗೊತ್ತಾಗಬೇಕು. ಇದ್ರ ಜೊತೆಗೆ ಇವೆಲ್ಲನೂ ನಾವು ಮಾಡ್ತೀವಿ, ಕೃಷಿ ಮಾಡ್ತೀವಿ, ಆಮೇಲೆ ಬೇರೆ ಬೇರೆ ಉಪಕಸಬುಗಳನ್ನು ಮಾಡ್ತೀವಿ. ಬಟ್ ಮಾರುಕಟ್ಟೆ ಕೂಡ ಅಷ್ಟೇ ಒಂದು ಇಂಪಾರ್ಟೆಂಟ್ ಆಗುತ್ತೆ. ಮಾರುಕಟ್ಟೆ ಬಹಳ ಒಂದು ಇಂಪಾರ್ಟೆಂಟ್. ಸೊ ಎಲ್ಲಾನು ಮಾಡಿಬಿಟ್ಟು ನಿಮಗೆ ಮಾರುಕಟ್ಟೆ ಸಿಗ್ಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ. ಸೊ ಮಾರುಕಟ್ಟೆ ವ್ಯವಸ್ಥೆ ಏನೇನಿದೆ, ನಾವು ಏನು ಬೆಳೆದ್ರೆ ಆಗಿರ್ಬೋದು, ಯಾವ ಉಪಕಸಬುಗಳನ್ನು ಮಾಡಿದ್ರೆ ನಮಗೆ ಯಾವ ಥರ ಲಾಭ ಬರುತ್ತೆ ಅನ್ನೋದು ಕೂಡ ಈ ನಿಟ್ಟಿನಲ್ಲಿ ಎಲ್ಲ ರೈತ ಬಾಂಧವರು ಈ ಅಂಶಗಳನ್ನು ಗಮನದಲ್ಲಿಟ್ಕೋಬೇಕು.
ಬಹಳ ಸಂತೋಷ, ಬಹಳ ಅತ್ಯುತ್ತಮ ಮಾಹಿತಿ ಸಿಕ್ತು. ಡಾಕ್ಟರ್ ಜಯಶ್ರೀ ಪತ್ತಾರ್ ಅವರು, ತಾವು ಹಿರಿಯ ಪಶು ವಿಜ್ಞಾನಿಗಳು ಮತ್ತು ಕೃಷಿ ವಿಜ್ಞಾನ ಕೇಂದ್ರ ಧಾರವಾಡದೊಳಗೆ ಬಹಳ ಯಶಸ್ವಿಯಾಗಿ ಕಾರ್ಯ ಇತ್ತೀಚೆಗೆ ತಾನೇ ನಿವೃತ್ತಿ ಹೊಂದಿದಂಥ ನಮ್ಮ ಹೇಮಂತ್ ರಾಮಡಿಗೆಯವರು ನಮ್ಮ ಈ ಕಾರ್ಯಕ್ರಮ ಇರೋರು ನಮ್ಮ ಸೌಭಾಗ್ಯ.
ಹ್ಮ್
ಬಹಳ ವಿಸ್ತೃತವಾಗಿ ಕೃಷಿ ಶೋಧನೆ ಸಾಧನೆ ಕಾರ್ಯಕ್ರಮದೊಳಗೆ ಚರ್ಚೆ ಮಾಡ್ದಂಗಾಯ್ತು.
ಹ್ಮ್
ನಮ್ಮೆಲ್ಲ ರೈತ ಬಾಂಧವರ ಪರವಾಗಿ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು, ಅಭಿನಂದನೆಗಳು ಡಾಕ್ಟರ್ ಜಯಶ್ರೀ ಪತ್ತಾರ್ ಅವರು.
ನಮಸ್ತೆ. ಹ್ಮ್
ನಿಮಗೂ ನಮ್ಮ ಎಲ್ಲ ಕೇಳುಗರಿಗೂ ಧನ್ಯವಾದ.
ಹ್ಮ್
ನಮಸ್ತೆ.
ನಮಸ್ಕಾರ.
ನಮಸ್ತೆ.
ಸಮಗ್ರ ಕೃಷಿ ಪದ್ಧತಿಯಲ್ಲಿ ಪಶುಸಂಗೋಪನೆಯ ಪಾತ್ರ ಹಾಗೂ ನಿರ್ವಹಣೆ ಈ ಕುರಿತು ಇದುವರೆಗೂ ಡಾ ಜಯಶ್ರೀ ಪತ್ತಾರ್ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ.
ಕೃಷಿ ಕಾಮಧೇನು ರೈತರ ಸಿಹಿಜೇನು, ನೀರು ಉಳಿಸಿ ಮಣ್ಣಲ್ಲಿರುವ ಕಾಂತಿ ಬೆಳೆಸಿ, ಸ್ವಾವಲಂಬಿ ಸಮಗ್ರ ಕೃಷಿ ಸಾವಯವಕ್ಕೆ ಸಾಟಿ ಏನು, ಹಾಲು ಹೈನು ಕಾಡು ಜೇನು, ಜೋಳ ಗೋಧಿ ಕಡಲೆ ಹತ್ತಿ, ಹಲಸು ಮಾವು ಚಿಕ್ಕು ಬಿತ್ತಿ, ಮಾರುಕಟ್ಟೆ ಒಡೆಯನಾಗೂ.
ಕಾರ್ಯಕ್ರಮ ಪ್ರಸ್ತುತಿ ಶರಣಬಸವ ಚೊಳೀನ್, ಪ್ರಸ್ತುತಿ ನೆರವು ಉಷಾ ಕುಲಕರ್ಣಿ.
ಕೃಷಿ ಶೋಧನೆ ಸಾಧನೆ ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ವಿಶ್ವವಿದ್ಯಾಲಯ ಧಾರವಾಡ.
ಉತ್ತರ ಕರ್ನಾಟಕದ ಏಳು ಜಿಲ್ಲೆಗಳ ಕೃಷಿ ಶಿಕ್ಷಣ ರೈತರ ಸೇವೆಯಲ್ಲಿ ನಿರತವಾಗಿದೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ.
ಮಲೆನಾಡು, ಕರಾವಳಿ ಪ್ರದೇಶ, ಉತ್ತರ ಅರೆ ಮಲೆನಾಡು, ಉತ್ತರ ಒಣ ಪ್ರದೇಶ, ನಾಲ್ಕು ವಲಯಗಳ ಕೃಷಿ ಶಿಕ್ಷಣ ಕಾಶಿ.
ಬೋಧನೆ, ಸಂಶೋಧನೆ, ವಿಸ್ತರಣೆ ಮೂರು ಅಂಗಗಳ ಪ್ರಧಾನ ಕೇಂದ್ರವಾಗಿದೆ ಧಾರವಾಡ ಕೃಷಿ ವಿಶ್ವವಿದ್ಯಾಲಯ.
ಕೃಷಿ ಪದವಿ, ಸ್ನಾತಕೋತ್ತರ, ಕೃಷಿ ಮಾರುಕಟ್ಟೆ ವ್ಯವಹಾರ, ಸಮುದಾಯ ವಿಜ್ಞಾನ, ಕೃಷಿ ಅರಣ್ಯ ಪದವಿಗಳು, ಕೃಷಿ ಸಂಶೋಧನೆ, ಕೃಷಿ ಡಿಪ್ಲೊಮಾ, ನಿರಂತರ ಶಿಕ್ಷಣ ನೀಡುವಲ್ಲಿ ಕಂಕಣಬದ್ಧವಾಗಿದೆ.
ಇಪ್ಪತ್ತೆಂಟು ಕೃಷಿ ಸಂಶೋಧನಾ ಕೇಂದ್ರಗಳು, ಇಪ್ಪತ್ನಾಲ್ಕು ಅಖಿಲ ಭಾರತ ಬೆಳೆ ಅಭಿವೃದ್ಧಿ ಯೋಜನೆಗಳು ಕೃಷಿ ವಿಶ್ವವಿದ್ಯಾಲಯದ ಗರಿಮೆ.
ವಿವಿಧ ಬೆಳೆಗಳ ಎರಡು ನೂರ ಹತ್ತು ತಳಿಗಳು, ಬೆಳೆ ಉತ್ಪಾದನೆಯ ಏಳುನೂರ ಐವತ್ತಕ್ಕೂ ಮಿಗಿಲಾದ ತಾಂತ್ರಿಕತೆಗಳೊಂದಿಗೆ ಅಭಿವೃದ್ಧಿಯತ್ತ ದಾಪು.